ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ನಿನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ಏನೇನಾಯ್ತು, ಕಿಚ್ಚ ಯಾರ್ಯಾರಿಗೆ ಯಾವ ರೀತಿ ಕ್ಲಾಸ್ ತಗೊಂಡು ಅನ್ನೋದನ್ನ ಡಿಸ್ಕಸ್ ಮಾಡಕ್ಕೆ ನಮ್ ಜೊತೆ ಇದ್ದಾರೆ ಮಲ್ಲಿಕಾರ್ಜುನ್ ಪಾಟೀಲ್ ಅವರು. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Hi madam, hi hi.
Inchara ಕೂಡ ನಮ್ ಜೊತೆ ಇದ್ದಾರೆ. ಇಂಚರ, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಿನ್ನೆ ಕಿಚ್ಚನ ಪಂಚಾಯಿತಿ ಹೆಂಗಿತ್ತು? ಕಿಚ್ಚನ ಪಂಚಾಯಿತಿಯಿಂದ ಯಾರೆಲ್ಲಾದ್ರೂ ಏನಾದ್ರೂ ಬದಲಾವಣೆ ಆಗತ್ತಾ ಅಥವಾ ಒಂದ್ ಕಿವಿಲ್ ಕೇಳಿ ಒಂದ್ ಕಿವಿಲ್ ಹಂಗೆ ಬಿಟ್ಬಿಡ್ತಾರ ಸ್ಪರ್ಧಿಗಳು ಅಂತ ಅನ್ಸುತ್ತಾ?
ಎರಡು ದಿನ ಕಿಚ್ಚನ ಪಂಚಾಯತಿ ನಡೀತು. ಒಂದೇನು ಗೊತ್ತಾ, ಇಷ್ಟು ದಿನ ಯಾರು ಹಾರಾಡ್ತಾ ಇದ್ರು, ತೂರಾಡ್ತಾ ಇದ್ರು, ನಮ್ಮದೇ ಬಿಗ್ ಬಾಸು, ನಾನೇ ಖರೀದಿ ಮಾಡ್ತೀನಿ, ಅಥವಾ ಇನ್ನು ಕೆಲವೊಬ್ಬರು ನಾನು ಜಗಳ ಮಾಡಿದ್ರೇ ಬಿಗ್ ಬಾಸಲ್ಲಿ ಉಳಿತೀನಿ ಅನ್ನೋದು ಏನಿತ್ತಲ್ಲ, ಅವ್ರಿಗೆಲ್ರಿಗೂ ಒಂದು ಒಳ್ಳೆ ಪಾಠ ಅಂತೂ ಕಲಿಸಿದ್ರು ಎರಡು ದಿನದಲ್ಲಿ. ನಾನು ಮೊದಲೇ ಹೇಳ್ತಾ ಇದ್ದೆ, ಕಿಚ್ಚನ ಪಂಚಾಯತಿ ಆಗೋವರೆಗೂ ಕೂಡ ಒಂದು ಟ್ರ್ಯಾಕಿಗಂತೂ ಬರಲ್ಲ ಇವರು. ನೋಡಿ, ಮನೆ ಮಂದಿಗೆ ಒಂದು ಸ್ವಲ್ಪ ಹಿರಿಯ, ಮನೆ ಮಂದಿಯಲ್ಲಿ ಒಂದು ಹಿರಿಯ ಇದ್ದಾಗ ಆ ಮನೆ ತುಂಬ ಚೆನ್ನಾಗಿ ಹೋಗುತ್ತಂತೆ. ಹಾಗೆ ಸುದೀಪ್ ಸರ್ ಒಬ್ಬ ಹಿರಿಯನಾಗಿ ಆ ಪಂಚಾಯತಿನ ತುಂಬ ಅದ್ಭುತವಾಗಿ ನಡೆಸಿದ್ರು ಅಂತ ಅನ್ಸುತ್ತೆ. ಒಂದು ಪ್ರಾರಂಭದಲ್ಲೇ ಹೇಳಬೇಕು ಅಂದರೆ, ಲಾಯರ್ ಜಗದೀಶ್ ತುಂಬ ಅತಿರೇಕದ ವರ್ತನೆಯನ್ನ ಮಾಡ್ತಾ ಇದ್ರು ಅಂತ ಹೇಳಿ ಕೆಲವೊಬ್ರು ಅಂತ ಇದ್ರೆ, ಇನ್ನು ಕೆಲವೊಬ್ರು ತುಂಬಾ ಚೆನ್ನಾಗಿ ಆಡ್ತಾ ಇದ್ರು ಅವರು.
ಹ್ಮ್
ಅವರೇ ಬಿಗ್ ಬಾಸ್. ಸುದೀಪ್ ಸರೇ ಹೇಳ್ಬಿಟ್ರು, ಬೇರೆಯವ್ರು ಯಾರು ಕಾಣಿಸ್ಕೊಳ್ತಾ ಇದ್ದೀರಾ ನೀವು, ಅವರೇ ಕಾಣಿಸ್ಕೊಳ್ತಾ ಇರೋದು.
ಕಾಣಿಸ್ತಾ ಇಲ್ಲ. ಹಾ, ಮಾಡ್ತಾ ಇದ್ದಾರೆ.
ಒಂದು ಲೆಕ್ಕಾಚಾರದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಿದೆ, ಬಟ್ ಆದರೆ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ಕಾಣಿಸ್ಕೊಳ್ತಾನೆ ಇಲ್ವಲ್ಲ. ಹಾರಾಡಿ ತೂರಾಡಿದವ್ರು ಒಂದ್ ಕಡೆ ಆಡ್ದ ಆಗಿದ್ರೆ ಹಾರಾಡ್ತಾನೂ ಇಲ್ಲ ತೂರಾಡ್ತಾನೂ ಇಲ್ಲ, ಏನಕ್ಕೆ ಬಂದಿದ್ದೀರಾ ಬಿಗ್ ಬಾಸ್ ಮನೆಗೆ ಅಂತ ಹೇಳಿ ಇನ್ನು ಕೆಲವೊಬ್ರಿಗೆ ಹ್ಮ್
ಹೌದು, ಫಸ್ಟ್ ಡೇ ಸರ್ ಹಂಗೆ ಮಾಡಿದ್ರ, ಫೋಕಸ್ ಮಾಡಿ ಕ್ಯಾಮ್ರಾದಲ್ಲಿ ಎಲ್ಲರನ್ನೂ ತೋರ್ಸಿದ್ರು ಆಟ ಆಡ್ತಾ ಇದ್ದವ್ರನ್ನ.
ಹೌದು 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 ಹಾ ಮತ್ತೆ ನಿನ್ನೆನೂ ಕೊಡಿ ನೋಡಿ, ನಿನ್ನೆ ನೋಡಿ ಫ್ಲಾಫು ಮತ್ತೆ ಸೂಪರ್ ಹಿಟ್ಟು.
ಹಾ
ಅದು ಏನಕ್ಕೆ ಅಂತಂದ್ರೆ ನೀವು ಕಾಣಿಸ್ಕೊಳ್ತಾ ಇದ್ದೀರಾ ಅಥವಾ ಕಾಣಿಸ್ಕೊಳ್ತಾ ಇಲ್ಲ. ಕೊನೆಗೆ ಅವ್ರು ಒಂದು ಮಾತು ಹೇಳ್ತಾರೆ, ಕೆಲವೊಬ್ರಿಗೆ ಅದು ಫ್ಲಾಪು ಬಂದಿರಲಿಲ್ಲ, ಸೂಪರ್ ಹಿಟ್ಟು ಬಂದಿರಲಿಲ್ಲ. ಅದ್ರ ಅರ್ಥ ಏನ್ ಗೊತ್ತಾ, ನೀವು ಮನೇಲಿ ಇದ್ರೂ ಇದ್ದ ಇಲ್ದಂಗೆ ಅನ್ನುವಂಥ ಪ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಒಂದು ಬಿಗ್ ಬಾಸ್ ಮನೆಯಲ್ಲಿ ನೆಗೆಟಿವ್ ಆಗಿಯೂ ಕಾಣಿಸ್ಕೊಳ್ಳಿ, ಇಲ್ಲ ಪಾಸಿಟಿವ್ ಆಗಿದ್ರು ಕಾಣಿಸ್ಕೊಳ್ಳಿ. ಸುಮ್ಮನೆ ಮಧ್ಯದಲ್ಲಿ ಹೋದ್ರೆ ನೀವು ಬಿಗ್ ಬಾಸ್ ಮನೆಗೆ ಬಂದಿದ್ದೀರಾ ಅಂತಾನೆ ಅಲ್ಲ ಅದು. ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಗೆ ಏನ್ ಬೇಕಲ್ಲ ಅದನ್ನ ಕೊಡೋದಕ್ಕೆ ಟ್ರೈ ಮಾಡಿ. ಅದನ್ನ ಜಗದೀಶ್ ಕೊಟ್ಟಿದ್ದಾರೆ. ನೆಗೆಟಿವ್ ಪಾಸಿಟಿವ್ ಅದನ್ನ ಆಮೇಲೆ ಯೋಚನೆ ಮಾಡೋಣ. ಅದರ ರೀತಿ ಯಮುನಾ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಯಮುನಾ ಕೂಡ ಒಂದ್ ಸ್ವಲ್ಪ ಕಿರಿಕಿರಿ ಕಿರಿಕಿರಿ ಆರಂಭದಲ್ಲಿ ಸ್ಟಾರ್ಟ್ ಆಯ್ತದು. ಆಮೇಲೆ ಧನರಾಜ್ ನೋಡಿ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾ ಇದ್ದಾರೆ. ಒಂದು ಶೋನ ನೋಡ್ಬೇಕು ಅಂತಂದ್ರೆ ಆ ಶೋನಲ್ಲಿರುವಂತ ಕಾಮಿಡಿನ ನೋಡೋದಕ್ಕೆ ತುಂಬಾ ಜನ ಇರ್ತಾರೆ. ಅದನ್ನ ತುಂಬಾ ಕಾಮಿಡಿಯನ್ಸ್ಗಳು ಎಪ್ಪತ್ತು ದಿನದ ಮೇಲೆ ಬಂದಿರೋದನ್ನ ನಾವು ನೋಡಿದೀವಿ. ಆ ರೀತಿಯಾದಂಥ ಕ್ಯಾರೆಕ್ಟರ್ಗಳು ಒನ್ ಬೈ ಒನ್ ಇದೆ ನೋಡಿ. ತುಂಬಾ ಸೂಕ್ಷ್ಮವಿದ್ದವರು ಇದ್ದಾರೆ, ತುಂಬಾ ಸುಂದರವಾಗಿದ್ದವರು ಇದ್ದಾರೆ, ಯಂಗ್ ಬಾಯ್ಸ್ ಇದ್ದಾರೆ, ಲವ್ ಸ್ಟೋರಿಗಳಿದಾವೆ. ಇದೆಲ್ಲವನ್ನ ಒಂದು ಟ್ರ್ಯಾಕಿಗೆ ನೀವು ಹೀಗೆ ನಡಿಬೇಕು ಅನ್ನೋದನ್ನ ಮೊದಲ ವಾರದಲ್ಲಿ ಸುದೀಪ್ ಸರ್ ತೋರಿಸಿದ್ದಾರೆ. ಬಟ್ ಇನ್ನು ಮುಂದಿನ ಆಟವನ್ನ ತುಂಬಾ ಗಂಭೀರವಾಗಿ ಎಲ್ಲರೂ ಕೂಡ ಪರಿಗಣಿಸಬೇಕಾಗತ್ತೆ. ಒಂದು, ನೀವು ಕಾಣಿಸ್ಕೊಳ್ಬೇಕು, ಮೊದಲ ಮೊದಲ ಪಾಠನೇ ಅದು, ನೀವು ಕಾಣಿಸ್ಕೊಳ್ಬೇಕು ಸ್ಕ್ರೀನ್ ಮೇಲೆ.
ಹ್ಮ್ ನೀವು ಬಂದಿರ, ಹಾ ನೀವು ಗೇಮ್ ಆಡಕ್ ಬಂದಿದ್ದೀರಾ ಅಂತ ಹೇಳಿದ್ರೆ ನೀವು ಜನಗಳಿಗೆ ಕಾಣಿಸ್ಕೋಬೇಕು.
ಹಾ ನೀವು ಯಾವುದೇ ಇಲ್ಲಿ ಯಾವ್ದಾದ್ರು ಹಬ್ಬಕ್ಕೆ ಯಾವ್ದಾದ್ರು ತವ್ರ ಮನೆಗೆ ತುಂಬಾ ಚೆನ್ನಾಗಿ ನೀಟಾಗಿ ಬಂದು ನಿಂತ್ಕೊಂಡ್ರೆ ಯಾರು ನೋಡೋದಿಲ್ಲ.
ಹೌದು, ನೋಡಲ್ಲ,
ನೀವು ಎಷ್ಟೇ ಸುಂದರವಾಗಿರಿ, ನೀವು ಎಷ್ಟೇ ಬಲಾಢ್ಯವಾಗಿರಿ, ಯಾರು ಹೆಂಗೆ ಇದ್ರು ಕೂಡ ಯಾರು ನೋಡೋದಿಲ್ಲ. ನೀವು ಹೇಗೆ ಆಟ ಆಡ್ತಾ ಇದ್ದೀರಿ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ.
ಇಂಪಾರ್ಟೆಂಟ್.
ಯಮುನಾ ಅವರು ಕಿರ್ಚಾಡಿದ್ರು, ತೂರಾಡಿದ್ರು, ಏನ್ ಬೇಕಾದ್ ಮಾಡಿದ್ರು, ಅವ್ರನ್ನ ಟಾರ್ಗೆಟ್ ಮಾಡಿದ್ರೆ ನನ್ನೇ ಮಾಡಿದ್ದಾರೆ ಅಂತ ಹೇಳಿ ಏನೇನೋ ಮಾಡಿದ್ರು. ಮೊದಲು ವಾರದಲ್ಲೇ ಹೋಗ್ಬಿಟ್ರು.
ಹಾ ಹೌದು,
ನೋಡಿ, ಒಂದು ಬಿಗ್ ಬಾಸ್ ಮನೆಗೆ ಏನ್ ಬೇಕು ಅದನ್ನ ಕೊಡೋದಕ್ಕೂ ಟ್ರೈ ಮಾಡಬೇಕು, ಸ್ಕ್ರೀನ್ ಮೇಲೂ ಕಾಣಿಸ್ಕೊಳ್ಬೇಕು.
ಮಾತಾಡ್ಬೇಕು. ಹೌದು
ಸುದೀಪ್ ಸರ್ ಅದನ್ನೇ ಹೇಳಿದ್ದು, ಒಂದು ಕಾಣಿಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟು, ಹಾಗೆ ನೀವು ಜನರಿಗೆ ರೀಚ್ ಹೇಗೆ ಆಗ್ತಾ ಇದ್ರೆ ಅದು ಇಂಪಾರ್ಟೆಂಟು. ಜಗದೀಶ್ ಅವರು ಪಾಸಿಟಿವ್ ನೆಗೆಟಿವ್ ಒಟ್ಟು ರೀಚ್ ಆದ್ರು ಅವರು.
ಹೌದು.
ಅದನ್ನ ಬಿಟ್ಟು ಬೇರೆಯವರು ಅದನ್ನ ಕಲಿಯೋದಕ್ಕೆ ಪ್ರಯತ್ನ ಪಡಿ. ಆ ಒನ್ ಮಿನಿಟ್ ಅನ್ನೋದನ್ನ ಏನು ಕೊಟ್ಟಿದ್ರಲ್ಲ, ಆ ಒನ್ ಮಿನಿಟನ್ನ ನಿಮ್ಗೋಸ್ಕರ ಯಾರು ಯೂಸ್ ಮಾಡ್ಕೊಂಡ್ರಿ ಅನ್ನೋದನ್ನು ಬೈದ್ರು. ನಿಮ್ಗೋಸ್ಕರ ಯೂಸ್ ಮಾಡ್ಕೊಳ್ಳಿ, ಬೇರೆಯವ್ರನ್ನ ಎತ್ತಿ ಅವ್ರನ್ನ ತೋರಿಸಿ ಜಗದೀಶ್ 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 ಆಮೇಲೆ ಚೈತ್ರ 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 ಅಂತ ಕುಣಿದಾಡಿಬಿಟ್ರಿ ನೀವು, ಅವ್ರನ್ನೇ ಹೈಲೈಟ್ ಮಾಡ್ತಾ ಇದ್ರಿ ಅಂತ ಬೈದ್ರು.
ಹ್ಮ್
ನೋಡಿ, ಬಿಗ್ ಬಾಸ್ ಮನೆ ಅಂದ್ರೆ ನಿಮ್ಮನ್ನ ನೀವು ಮೇಲ್ ತಗೊಳ್ಳೋದಕ್ಕೆ ಪ್ರಯತ್ನ ಪಡಿ ಅನ್ನೋದನ್ನ ಈ ಒಂದು ಎರಡು ದಿನದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಹೇಳಿದ್ರು ಸುದೀಪ್ ಸರ್.
ಇಂಚಿನ ಸ್ಪರ್ಧಿಗಳಲ್ಲಿ ಬದಲಾವಣೆ ಆಗತ್ತೆ ಅಂತ ಅನ್ಸುತ್ತಾ ಕಿಚನ್ ಕ್ಲಾಸ್ ಆದ್ಮೇಲೆ?
ಖಂಡ್ ಖಂಡಿತ ಖಂಡಿತ ಆಗುತ್ತೆ. ಯಾಕಂತಂದ್ರೆ ಈಗ ಇಷ್ಟು ದಿನದಲ್ಲಿ ಅವ್ರು ಆಡ್ಕೊಂಡ್ ಬಂದಿದ್ದಕ್ಕೂ ಅಂಡ್ ನಿನ್ನೆ ಮಾತಾಡೋದಕ್ಕೂ ಎಲ್ಲೋ ಒಂದ್ ಸ್ವಲ್ಪ ಅವ್ರಿಗೆ ಎಫೆಕ್ಟ್ ಆಗಿದೆ ಕಿಚ್ಚ ಸರ್ ಮಾತಾಡೋದ್ರಿಂದ. ಓಕೆ, ನಾನೀಗ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂದ್ರೆ ನಮ್ದೇನೋ ತಪ್ಪಿದೆ ಅಂತ. ಎಕ್ಸಾಂಪಲ್ ಜಗದೀಶ್ ಅವರು, ಯಾಕಂತಂದ್ರೆ ಅವ್ರು ಈಗ ಇಷ್ಟೆಲ್ಲ ಮಾಡಿದ್ರು, ಡೆಮಾಲಿಷ್ ಮಾಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ರು ಬಿಗ್ ಬಾಸ್ ಬಗ್ಗೆ, ಡೋರ್ನ ಉಡಾಯಿಸ್ತೀನಿ ಅಂತೆಲ್ಲ ಅಂದ್ರು.
ಹ್ಮ್
ಬಟ್ ಅವ್ರಿಗೋಸ್ಕರ ಒಂದು ಪಿಕ್ಚರ್ ಅಂದ್ರೆ ಶಾರ್ಟ್ ಮೂವಿ ತರ ಅವರು ಒಂದು ಪ್ರೋಮೋನ ಬಿಟ್ರು.
ಆಸ್ ಅ ಹೀರೋ ಆಗಿ ಹೆಂಗಿರ್ತಾರೆ, ಕಾಮಿಡಿಯನ್ ಆಗಿ
ಸೊ ಹಾ ವಿಲನ್ ಆಗಿ
ಕಾಮಿಡಿ,
ಹೆಂಗಿರ್ತಾರೆ.
ಹೇಗಿರ್ತಾರೆ.
ಹಾ
ಹೌದೌದು
ನನಗೇನ್ ಅನ್ನಿಸ್ತು ಅಂತಂದ್ರೆ ಆ ಮನೇಲಿ ಕಾಮಿಡಿಯನ್ನು ಅಥವಾ ಸಿಂಗರ್ ಅಂತ ಯಾರು ಬಂದಿಲ್ಲ, ಸಿಂಗರ್ ಯಾರು ಬಂದಿಲ್ಲ, ಬಟ್ ಕಾಮಿಡಿಯನ್ ಆ ಥರ ಎಲ್ಲ ಇದ್ದಾರೆ. ಅವ್ರಿಗಿಂತ ಜಾಸ್ತಿ ಇವರೇ ಕಾಮಿಡಿ ಎಲ್ಲದರಲ್ಲೂ ಇವರೇ ಇದ್ದಾರೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಆಲ್ ಇನ್ ಒನ್ ಅವರಲ್ಲೇ ಇದೆ. ಸೊ ಹಂಗಾಗಿ ಜನ ಇವಾಗ ಅವರು ಹೇಳಿದ್ದಾರೆ ಕಿಚ್ಚ ಸರ್ ಏನೋ ಹೇಳಿರೋಗೆ ನಾನು ರೆಸ್ಪೆಕ್ಟ್ ಕೊಡಬೇಕು. ಸೊ ಹಂಗಾಗಿ ನಾನು ಕೋಪ ಮಾಡ್ಕೊಳ್ಳೋದಿಲ್ಲ ಇನ್ಮೇಲೆ ಅಂತ ದಂಜ ಧನು ಅವ್ರ ಹತ್ರ ಹೇಳ್ತಾ ಇದ್ರು.
ಹೌದೌದು. ಹ್ಮ್
ಸೊ ಹಂಗಾಗಿ ನನ್ಗನ್ಸುತ್ತೆ,
ಬಟ್ ಆದ್ರೆ ನನಗೆ ಯಾಕೋ ಬದಲಾವಣೆ ಆಗತ್ತೆ ಅಂತ ಅನಿಸ್ತಾನೆ ಇಲ್ಲ.
ಇಲ್ಲ ಇಲ್ಲ ನನಗನ್ಸುತ್ತೆ ಕಿಚ್ಚ ಸರ್
ಅದು ಎರಡು ತರ ನಾನು ನೋಡ್ದೆ. ಹೆಂಗೆ ಅಂತಂದ್ರೆ, ಒಂದು ಬಿಗ್ ಬಾಸ್ ಬಗ್ಗೆ ನೆಗೆಟಿವ್ ಎಲ್ಲ ಮಾತಾಡೋದು ಬಿಡಿ, ನಿಮ್ಮ ಆಟ ತುಂಬಾ ಚೆನ್ನಾಗಿದೆ, ನೀವು
ಹಾ
ಹಾ
ಸಿಂಗರು ಇದ್ದೀರಾ, ಡಾನ್ಸರು ಇದ್ದೀರಾ, ಕಾಮಿಡಿಯನು ಇದ್ದೀರಾ,
ಸರಿ,
ಫೈಟರು ಇದ್ದೀರಾ.
ಫೈಟರು ಇದ್ದೀರಾ, ಆಸ್ ಅ ಫ್ರೆಂಡು ಇದ್ದೀರಾ, ಎಲ್ಲ ತೋರಿಸ್ತಾ ಇದ್ದೀರಾ. ಹಿಂಗೆಲ್ಲ ನಿಮ್ಮ ಹತ್ರ ಕ್ಯಾರೆಕ್ಟರ್ ಇದ್ದಾಗ ಅದ್ ಯಾಕೆ ಬೇಕಾಗಿದೆ, ತುಂಬಾ ಒಳ್ಳೆ ಆಟ ಆಡ್ತಾ ಇದ್ದೀರಾ ಅನ್ನೋದು ಒಂಥರ ಬಂದ ಬರುತ್ತೆ.
ಬೇಕಾಗುತ್ತ.
ನೋಡಿ, ಜಗದೀಶ್ ಅವ್ರಿಗೆ ಒಂದು ಹುಮ್ಮಸ್ಸಂತೂ ಬಂತದು.
ಹೌದೌದೌದು
ಹ್ಮ್
ಒಂದೇನು ಅಂತಂದ್ರೆ, ಹೌದಲ್ಲ ನಾನು ಎಲ್ಲ ತರ ಇದೀನಲ್ಲ ಆಚೆ, ಸುಮ್ನೆ ಬಿಗ್ ಬಾಸ್ ಬೈದೆ ನೋಡಿ, ಇವತ್ತಿಂದ ರಿಯಲ್ ಆಟ ಆಡ್ತೀನಿ ಅನ್ನೋದು ಬರುತ್ತೆ.
ಹೌದು. ಅಂದ್ರೆ ಅಷ್ಟು ಜನಕ್ಕಿನ್ನ ವೆರೈಟಿಗೆ ನಾನು ಇದೀನಿ ಅನ್ನೋದು ಅವ್ರಿಗೆ ಮನ್ಸಿಗೆ ಬಂದಿದೆ, ಅದು ಚೇಂಜ್ ಆಗ್ತದೆ.
ಹೌದು ನೋಡಿ, ಯಮುನಾ ಅವರು ಯಮುನಾ ಅವ್ರು ನಿನ್ನೆ ಹೊರಗಡೆ ಹೋದ್ರು, ಯಮುನಾ ಅವ್ರದೇ ಒಂದು ಶಾರ್ಟ್ ಮೂವಿ ಮಾಡಿಲ್ಲ, ಬಟ್ ಜಗದೀಶ್ ಅವ್ರದ್ದು ಮಾಡಿದ್ದಾರೆ.
ಹೌದಲ್ವಾ? ಹೌದು. ಹಾ
ಹಾ ನೋಡಿ, ಅವ್ರಿಗೆ ಒಂದು ಸುದೀಪ್ ಸರ್ ಮೊದಲ ದಿನ ಅಂತೂ ಬೈದಿದ್ ನೋಡಿದ್ರೆ ನನಗೆ ಒಂಥರ ಅನಿಸ್ತು, ಆ ಏನಪ್ಪಾ ಹಿಂಗ್ ಬೈದ್ಬಿಟ್ರಲ್ಲ ಅಂತ ಹೇಳಿ ಅನಿಸ್ತು.
ಹೌದು, ಬೇಜಾರಾಯ್ತು. ಹೌದು
ಯಾವ್ದೇ ಒಬ್ಬ ಒಬ್ಬ ಸ್ಪರ್ಧಿ ಹತ್ರ ಕೂತ್ಕೊಂಡು ನಾವು ಅವ್ರ ಭಾವನೆಗಳನ್ನ ನೋಡ್ಕೊಂಡು ನೋಡಿದಾಗ, ಅಯ್ಯೋ ಸುದೀಪ್ ಸರ್ ಅದು ಕೂಡ ಇಷ್ಟು ಕೋಟ್ಯಾಂತರ ಜನರ ಮುಂದೆ ಬೈದಾಗ ಒಂಥರ ಅನ್ಸುತ್ತೆ. ಬಟ್ ಅದನ್ನ ಎಷ್ಟು ಚೆನ್ನಾಗಿ ಪಾಸಿಟಿವ್ ಆಗಿಯೂ ಕೂಡ ಅದನ್ನ ಮುಗಿಸಿದ್ರು ಅಂದ್ರೆ ಸುದೀಪ್ ಸರ್, ನಿಮ್ಮ ಹತ್ರ ಎಲ್ಲವೂ ಇದೆ, ಎಲ್ಲ ಗೇಮ್, ಈ ಗೇಮ್ಗೆ ಏನ್ ಬೇಕಲ್ಲ ಎಲ್ಲವೂ ಇದೆ, ಬಟ್ ತುಂಬಾ ಚೆನ್ನಾಗಿ ಆಡೋದನ್ನ ಕಲ್ತಿದ್ದೀರಾ ಅಷ್ಟೇ, ಅದನ್ನ ಮೂವ್ ಮಾಡೋದಕ್ಕೆ ಕಲೀರಿ.
ಹ್ಮ್
ಬೇಡ ಈ ಬಿಗ್ ಬಾಸ್ ಬಗ್ಗೆ ಮಾತಾಡೋದು, ಅದನ್ನ ಖರೀದಿ ಮಾಡ್ತೀನಿ ಬಿಟ್ಟು ಹೋಗ್ತೀನಿ, ಇದನ್ನೆಲ್ಲ ಮಾಡಬೇಡಿ, ಆಟ ಆಡಿ ನಿಮ್ಮ ಫಸ್ಟ್ ಇದ್ರಲ್ಲೇ ಇರ್ತೀರಾ ಅಂತ
ಹ್ಮ್
ಗೆದ್ದು ಹಾ ನೀ ಅಂತ
ಅಂದ್ರು.
ಹೌದು.
ಹೇಳಿದ್ರು. ಹೌದು.
ಇಂಚರ, ಯಮುನಾ ತುಂಬಾ ಓವರ್ ಕಾನ್ಫಿಡೆನ್ಸ್ ಇಂದ ಹೊರಗ್ ಬಂದ್ರು ಅಂತ ಅನ್ಸುತ್ತಾ?
ಖಂಡಿತ ಹಂಗೆ ಅನ್ಸುತ್ತೆ. ಯಾಕಂತಂದ್ರೆ ಅವರು ಸುದೀಪ್ ಸರ್ ಹೇಳಿದ್ರು ನಾನು ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಸೊ ಅವರು ಹಿಂಗಿರ್ಲಿಲ್ಲ, ಸುಮ್ಮನೆ ಮೇಲೆ ಹಿಂಗೆ ಆ್ಯಕ್ಟ್ ಮಾಡ್ತಿದ್ರು ಅಷ್ಟೇ ಹಿಂಗಿದ್ದೀನಿ ಅಂತ.
ಹ್ಮ್
ಬಟ್ ಅವ್ರು ಹಂಗಿರ್ಲಿಲ್ಲ. ಅವ್ರ ಮನಸ್ಸಲ್ಲಿ ಓಕೆ ಇವರೇ ನನ್ಗೆ ಹೇಳೋದು ಅನ್ನೋದೊಂದು. ಆಮೇಲೆ ನಾನು ಇಲ್ಲಿರೋ ಎಲ್ಲರ್ಕಿನ್ನ ನಾನು ವಯಸ್ಸಲ್ಲಿ ಹಿರಿ
ಅದೊಂದು ಡಾಮಿನೇಟಿಂಗ್ ಹಾ
ಹ್ಮ್
ಹಿರಿಯತ್ವನ ತೋರಿಸ್ ಅನ್ನೋ ರೀತಿಯಲ್ಲಿ ಅವರು ಸ್ವಲ್ಪ ಎಲ್ಲರೂ ನಾವು ಚಿಕ್ಕ ಮಕ್ಳೇನೋ ಅಡುಗೆ ಮಾಡೋದು ನನಗೆ ಹೇಳ್ತಾರೆ ಅಂದರೆ ನನಗೇನು ಎಕ್ಸ್ಪೀರಿಯನ್ಸ್ ಇಲ್ವಾ ಅಡುಗೆ ಮಾಡಿ ಇಷ್ಟು ವರ್ಷದಿಂದ, ಅವ್ರು ಇವಾಗ ಅಡುಗೆ ಮಾಡೋದು ಕಲ್ತಿರೋದು ಅನ್ನೋ ರೀತಿ ಅವರು ಮಾತಾಡ್ತಾರೆ.
ನೇಚರ್ ಇತ್ತು. ಹಾ,
ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ಜನಕ್ಕೆ ಇಂಥ ಮಾತುಗಳಿಂದ ಅಥವಾ ಅವರ ಒಂದು ಈ ಮುಖವಾಡದಿಂದ ಸ್ವಲ್ಪ ಇಷ್ಟ ಆಗಿಲ್ಲ ಅನ್ಸುತ್ತೆ. ಸೊ ಹಂಗಾಗಿ ಬಟ್ ಅವರು ಜೋರಾಗಿ ಮಾತಾಡ್ತಾರೆ ಅಷ್ಟೇ, ಯಾವುದೇ ರೀತಿ ಅವರು ಗೇಮಲ್ಲಾಗಲಿ ಅದೆಲ್ಲ ನನಗೇನು ಅಷ್ಟಾಗಿ ಅನ್ನಿಸ್ಲಿಲ್ಲ
ಅದೊಂಥರ ಇವಾಗ ರೇಸ್ ಇತ್ತಲ್ಲ, ಆಮೆ
ಇಂಪ್ರೆಸ್ ಆಗಲಿ.
ಅವರು.
ಮತ್ತೆ ಮೊಲದ್ ರೇಸ್ ತರ ಅನಿಸ್ತು ನನಗೆ ನಿನ್ನೆ ಯಮುನಾ ಅವ್ರದ್ದು.
ಹೌದೌದು.
ಹ್ಮ್
ಹಾ, ನಾನ್ ತುಂಬಾ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ನಾನು ಹೋಗೇ ಹೋಗ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಮಂಜು ಅವ್ರ ಜೊತೆ ಜಗಳ ಆಡಿದ್ರು,
ಹೌದು ಹೌದು ಹೌದು.
ಹಾಂ
ಏನ್ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ರು. ಬಟ್ ಆದ್ರೆ ಬೇಗನೆ ಯಾರೂ ಎಕ್ಸ್ಪೆಕ್ಟೇ ಮಾಡಿಲ್ಲ ಅನ್ಸುತ್ತೆ.
ಹ್ಮ್ ಆಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅದನ್ನ, ಯಮುನಾ ಅವ್ರು ಹೋಗ್ತಾರೆ ಅಂತ ಹೇಳಿ.
ಹಾ,
ಯಾಕೆಂದ್ರೆ ಈ ಆರಂಭದಲ್ಲಿ ಯಾರೊಂದ್ ಸ್ವಲ್ಪ ಜಗಳ ಮಾಡ್ತಾರಲ್ಲ, ಒಂದು ಎರಡ್ ಮೂರು ವಾರನಾದ್ರೂ ಇರ್ತಿದ್ರು ಅವರು. ನಾನ್ ನೋಡ್ದಂಗೆ ಆ, ಇಷ್ಟು ಹತ್ತು ಸೀಸನ್ ಅಲ್ಲಿ ನೋಡ್ದಂಗೆ ಮೊದಲ ವಾರದಲ್ಲೇ ಒಂದ್ ಸ್ವಲ್ಪ ಎಲ್ಲ ಒಂದ್ ಚೂರಾದ್ರೂ ಕಾಣಿಸ್ಕೊಂಡಿದ್ರು. ಸುದೀಪ್ ಸರ್ ಸ್ಟಾರ್ಟಿಂಗ್ ಬಂದಾಗ ಆರಂಭದಲ್ಲೇ ಒಂದ್ ಕೆಲವೊಬ್ರ ಹೆಸರು ಹೇಳಿದ್ರು, ಏನಂತ ದೀಕ್ಷಿತಾ ಆಗಿರ್ಬೋದು, ಆಮೇಲೆ ಆ ಸತ್ಯ ಹೀರೋಯಿನ್ ಅವ್ರ ಬಗ್ಗೆ ಆಗಿರ್ಬೋದು, ಆಮೇಲೆ ಧನರಾಜ್ ಅವರಾಗಿರ್ಬೋದು, ಇವ್ರದ್ದೊಂದು ನಾಲ್ಕೈದು ಜನರ ಹೆಸರು ಹೇಳಿ ನೀವು ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಅಂತ ಅಂದ್ರು.
ಗೌತಮಿ,
ಬಟ್ ಇವ್ರು ಕಾಣಿಸ್ಕೊಂಡಿದ್ರಲ್ಲ, ಯಾರು ಯಮುನಾ ಅವ್ರು ಕಾಣಿಸ್ಕೊಂಡಿದ್ರು ನೋಡಿ.
ಯಮುನಾ ಅವರು ಯಮುನಾ ಅವರು
ಫೈಟಿಂಗಲ್ಲೂ ಕೂಡ ಇದ್ರು.
ಇದ್ರು
ಯಾ ಮಂಜು ಅವ್ರ ಜೊತೆ ಒಂದು ಸಣ್ಣ ಕ್ಲಾಶಸ್ ಆಗಿತ್ತು, ಬೇರೆಯವ್ರು ಏನಾದರೂ ಮಾಡಿದಾಗ ಅದರ ಅಪೋಸ್ ಮಾಡ್ತಾ ಇದ್ರು, ಅಡುಗೆ ಮನೆಯಲ್ಲೂ ಕಾಣಿಸ್ಕೊಂಡಿದ್ರು. ಆಮೇಲೆ ಒಂದು ಸಣ್ಣ ಸಣ್ಣ ಪುಟ್ಟ ಕಿರಿಕ್ಗಳು ಆಗಿತ್ತು. ನಾನು ಅನ್ಕೊಂಡಿದ್ದೆ ಓಕೆ ಸಣ್ಣ ಪುಟ್ಟ ಕಿರಿಕಂತೂ ಇದೆ, ಇವರಿಂದ ಒಂದು ಸ್ವಲ್ಪ ಮುಂದೆ ಕಿರಿಕಿರಿ ಆಗ್ಬೋದು ಎಲ್ರಿಗೂ ಹಾಗೆ ಹೀಗೆ ಅಂತ.
ಆಗ್ಬೋದು. ಹ್ಮ್ ಹ್ಮ್ ಹೌದು.
ಬಟ್ ಜನ ಓಟೇ ಹಾಕಿಲ್ಲ ಅವ್ರಿಗೆ. ನನಗೆ ಅದೇ ಶಾಕ್ ಆಯ್ತು, ಏನೋ ಅವರು ಏ ಏನಪ್ಪ ಇವ್ರು ಓವರ್ ಆ್ಯಕ್ಟಿಂಗ್ ಆಯ್ತಾ ಅಂತ ಹಿಂಗೆ ಅನ್ಕೊಂಡ್ರೋ ಏನೋ ಗೊತ್ತಿಲ್ಲ.
ಅನ್ ಅನ್ಸಿರ್ಬೋದು ಸರಿ, ಆ ಥರ ಅನ್ಸಿರೋದಕ್ಕೆ ತಾನೇ ಅವ್ರು ಓಟ್ ಹಾಕಿಲ್ಲ ಅಂತ ಅನ್ಸುತ್ತೆ.
ಹೌದು, ಜನ ಅದಕ್ಕೆ ಓಟ್ ಹಾಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ನನಗಂತೂ ಇದು ಶಾಕಿಂಗ್ ಎಲಿಮಿನೇಷನ್ ಅಂತ ಅನ್ಸುತ್ತೆ. ಅವ್ರು ಹೊರಗಡೆ ಬಂದ್ಮೇಲೆ ಸುದೀಪ್ ಸರ್ ಜೊತೆ ಮಾತನಾಡುವಾಗೂ ಅದನ್ನೇ ಅಂದ್ರು, ನಾನು ಅನ್ಕೊಂಡಿರ್ಲಿಲ್ಲ ಸರ್ ನಾನು ಇಷ್ಟು ಬೇಗ ಬರ್ತೀನಿ ಅಂತ. ಮತ್ತೆ ಇನ್ನೊಂದೇನು ಗೊತ್ತಾ, ಬಿಗ್ ಬಾಸ್ ಅಲ್ಲಿ ಮೊದಲ ವಾರನೇ ವೀಕೆ ಹೊರಗಡೆ ಹೋಗೋದು ಇದೆಯಲ್ಲ, ಅದರಷ್ಟು ನರಕ ಯಾವುದೂ ಇಲ್ಲ.
ತುಂಬಾ ಕಷ್ಟ ಅದು
ವರ್ಸ್ಟ್ ಥಿಂಗ್ ಯಾವ್ದು ಇಲ್ಲ.
ಅದೇ ದೊಡ್ಡ ವರ್ಸ್ಟ್ ಫೀಲಿಂಗ್ ಅದು.
ಸರ್. ಆದ್ರೂ ನಾನು ಒಂದು ವಾರದಲ್ಲಿ ಅವ್ರು ಏನೇನು ಆಯ್ತು ಅದನ್ನ ವಿಟಿ ಅಟ್ಲೀಸ್ಟ್ ತೋರಿಸ್ತಾರೆ ಅಂತ ಅನ್ಕೊಂಡೆ. ಬಟ್ ಅವ್ರು ಸಿಂಪಲ್ ಆಗಿ ಕರೆದ್ರು, ಒಂದು ಗಿಫ್ಟ್ ಕೊಟ್ಟರು, ಗಿಫ್ಟ್ ವೋಚರ್ ಕೊಟ್ರು, ಮತ್ತೆ ಕಳ್ಸ್ಕೊಟ್ಬಿಟ್ರು.
ಹಾ ಹಾ ಕಳಿಸಿಬಿಟ್ರು.
ನನ್ಗೆ ಅದು ಅದೇ ಒಂಚೂರಾದ್ರೂ ಒಂದು ಒಂದು ಎರಡು ನಿಮಿಷ ಆದ್ರೂ ವಿಟಿಗೆ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು ನನಗೆ
ಹೇಳಕ್ ಬರಲ್ಲ ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಇದೆಯೋ ಏನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಅನ್ಸುತ್ತೆ ವಿ ಟಿ ಇಲ್ದೇನೆ ಒಬ್ರನ್ನ ಕಳಿಸಿದ್ದು.
ವಿಟಿ ಇಲ್ಲ, ಲಾಸ್ಟ್
ಒಂದು ಮೊದಲನೇ ವಾರದಲ್ಲಿ.
ಹೌದೌದು.
ಸೀಸನ್ ಅಲ್ಲೂ ಯಾರೋ ಒಬ್ರಿಗೆ ವಿಟಿ ಹಾಕಿರ್ಲಿಲ್ಲ ಅಂತ ಅನ್ಸುತ್ತೆ. ಹಾ,
ಹಾ ಹಾ ಹಾ
ಅಂದ್ರೆ ಅವರಲ್ಲಿ ಅಂಶಗಳು ಯಾವ್ದು ಆ ಥರ ಇಲ್ಲ ಅಂತ ಅನ್ಸುತ್ತೆ. ಸೊ ಹಂಗಾಗಿ ಬಿಗ್ ಬಾಸ್ ಅವರು ಕೂಡ ಮಾಡಿಲ್ಲ ಅನ್ಸುತ್ತೆ.
ಎರಡೂ ಇರ್ಬೋದು. ಒಂದು ಅವ್ರು ಏನು ಒಂದು ವಾರದಲ್ಲಿ ಏನು ಮಾಡಿಲ್ಲ ಅನ್ನೋದು ಒಂದಿರ್ಬೋದು, ಇನ್ನೊಂದು
ಕಾಂಟ್ರಿಬ್ಯೂಟ್ ಮಾಡಿಲ್ಲ ಅಂತ.
ಹಾ ಹಾ ಏನ್
ವೈಲ್ಡ್ ಕಾರ್ಡ್ ಎಂಟ್ರಿನೂ ಇರ್ಬೋದು. ಇಲ್ಲ ಒಂದನೇ ವಾರದಲ್ಲಿ ಏನು ವಿ ಟಿ ಕಳ್ಸೋದಪ್ಪ, ಕಳಿಸಿ ವಾಪಸ್ ಮನೆಗೆ ಅನ್ನೋ ಥರನೂ ಇರ್ಬೋದು. ಬಟ್ ನನಗೂ ಆ ಒಂದು ಎಲಿಮಿನೇಷನ್ ಶಾಕಿಂಗೆ, ಅದಂತೂ ನಿಜ.
ಆಮೇಲೆ ಹಂಸನಲ್ಲೂ ಕೂಡ ತುಂಬಾ ಬದಲಾವಣೆ ಆಯ್ತು ಅಂತ ಅನ್ಸುತ್ತೆ. ಸ್ಯಾಟರ್ಡೆ ಸರ್ ಕ್ಲಾಸ್ ತಗೊಂಡ್ಮೇಲೆ ಸಂಡೇ ಅವ್ರ ಬಿಹೇವಿಯರೇ ಫುಲ್ ಚೇಂಜ್ ಇತ್ತು ಹಂಸದು ಕ್ಯಾಪ್ಟನ್ ಆಗಾದ್ಮೇಲೆ.
ಹ್ಮ್ ಹೌದೌದು. ಹ್ಮ್
ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ?
ಏನ್ ಮಾಡಿದ್ನಪ್ಪ ನಾನು ಅಂತ ಹೇಳಿ ದೇವ್ರ ಹತ್ರ ಬಿದ್ದು ಬೇಡ್ಕೊಂಡು ಕ್ಷಮಿಸಿಬಿಡು ಅನ್ನೋದು ಅಷ್ಟೇ ಅವ್ರದ್ದು ಬಾಕಿ ಇದ್ದಿದ್ದು.
ಹೌದು,
ಆ ಅಕಸ್ಮಾತ್ ನಾನು ಬಿಗ್ ಬಾಸ್ ಮನೇಲಿ ಇದ್ದೀನಿ ಅನ್ನೋ ಕಾರಣಕ್ಕಾಗಿ ಬಹಳ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ ಅವ್ರು ಅಳೋದನ್ನ. ಇಲ್ಲ ಅಂದ್ರೆ ನಾನು ಏನೋ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಅನ್ನೋದು ಅವ್ರ ತಲೆಯಲ್ಲಿ ಬಂದ್ಬಿಟ್ಟಿದೆ, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ,
ಬೇರೆಯವ್ರಿಗೆ ಹರ್ಟ್ ಆಗತ್ ನನ್ನಿಂದ ಅಂತ ತುಂಬಾ ಯೋಚನೆ
ಇಲ್ಲ ಸರ್,
ಬಹಳ
ಮಾಡ್ತಾರೆ ಅವರು.
ಅದನ್ನು ಮಾತಾಡ್ಬಿಟ್ಟಿದ್ದಾರೆ ಅವರು.
ಯೋಚನೆ ಮಾಡ್ತಾ ಇದಾರೆ. ಹೌದೌದು,
ಕ್ಯಾಪ್ಟನ್ ರೂಮ್ಗೆ ಹೋಗ್ಬಿಟ್ಟು ಮಾತಾಡಿದ್ರಲ್ಲ ನನ್ನ.
ಹಾ ಅದು ನಾನು ಇನ್ಮೇಲೆ ಯೂಸೇ ಮಾಡಲ್ಲ ಈ
ಮಾಡಲ್ಲ.
ಸೊ ಹಂಗಾಗಿ ಸುದೀಪ್ ಅವ್ರು ಮತ್ತೆ ಹೇಳಿದ್ರು, ನೀವು ಆ ಥರ ನಿರ್ಧಾರ ಎಲ್ಲ ತಗೋಬೇಡಿ, ಬನ್ನಿ ಮಾಡಿ, ಅಂದ್ರೆ ಹೆಂಗೆ ನೀವು ಮುಂದಕ್ಕೆ ಡಿಸಿಷನ್ ತಗೊಂತೀರೋ ತಗೊಳ್ರಿ ಅಂತ.
ಕ್ಯಾಪ್ಟನ್ ರೂಮ್ನ, ಹಾಗೆ ಹೀಗೆ ಅಂತ ಅಂದ್ರು. ಹ್ಮ್ ಹೌದೌದೌದು.
ಬಟ್ ಕಿಚ್ಚ ಸುದೀಪ್ ಅವ್ರಿಗೆ ಏನಂದ್ರೆ ಇವಾಗ ಯಾವ ರೀತಿ ಅವ್ರು ತಗೊಂತಾರೆ ಮುಂದಕ್ಕೆ, ಡಿಸೈಡ್ ಹೆಂಗ್ ತಗೊಂತಾರೆ, ಎಲ್ರಿಗೂ ಭರವಸೆಗಳ ಮಾತನ್ನ ಕೊಟ್ಟಿದ್ದಾರೆ, ಹೆಂಗ್ ಉಳಿಸ್ಕೋತಾರೆ ಅಂತ ನೋಡ್ಬೇಕು.
ಬಟ್ ಅದು ಅದನ್ನ ಹೆಂಗ್ ಉಳಿಸ್ಕೋತಾರೆ ಅನ್ನೋದು ಇತ್ತು. ಬಟ್ ಅದನ್ನ ಈಸಿ ಮಾಡಿಕೊಟ್ರು ಸುದೀಪ್ ಸರ್.
ಹೌದು ಹೌದು, ಕನ್ಫ್ಯೂಷನ್ಸ್ ಇತ್ತು.
ಹೇಗೆ ಅಂತಂದ್ರೆ ಎಲ್ರನ್ನೂ ಕೂಡ ನೀವು ಸ್ವೈಪ್ ಮಾಡೋದಕ್ಕಾಗಲ್ಲ, ಒಬ್ಬರನ್ನೇ ಸ್ವೈಪ್ ಮಾಡಬೇಕಾಗಿತ್ತು. ಅದನ್ನ ಒಬ್ಬರನ್ನ ಸ್ವೈಪ್ ಮಾಡಿದ್ರು. ಅವ್ರಿಗೆ ಈಗ ಅಡ್ವಾಂಟೇಜ್ ಏನು ಸಿಕ್ತು ಗೊತ್ತಾ? ರೂಲ್ಸ್ ಪ್ರಕಾರ ಒಬ್ಬರನ್ನ ಸೇವ್ ಮಾಡಬೇಕಾಗಿತ್ತು, ನಾನು ಒಬ್ಬರನ್ನ ಸೇವ್ ಮಾಡಿದೆ, ಎಲ್ರನ್ನೂ ಸೇವ್ ಮಾಡ್ತೀನಿ ಅಂತ ನಿಮಗೆ ಭರವಸೆ ಕೊಟ್ಟಿದ್ದೆ. ಬಟ್ ಅದು ರೂಲ್ಸ್ ಪ್ರಕಾರ ಒಬ್ಬರನ್ನ ಸೇವ್ ಮಾಡಿದೆ. ಇದನ್ನ ಹೇಳಿ ಅವ್ರು ಸುಮ್ಮನಿರ್ಬೋದು. ಈಗ ಅವ್ರಿಗೆ ಏನೂ ಪ್ರಾಬ್ಲಮ್ ಈಗ ಇಲ್ಲ ನನ್ನ ಪ್ರಕಾರ.
ಹಂಪ್ರ ಹಂಸ ಅವ್ರ ಡಿಸಿಷನ್ ಹೆಂಗಿತ್ತು ಅಂತ ಅನ್ಸುತ್ತೆ ನಿಮ್ಗೆ?
ಏ ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಂಡ್ರು ನೀನೆ.
ಹಾ ಹಾ
ಆ ರೂಲ್ಸ್ಗಳನ್ನ ಮಾಡ್ತಾ ಇದ್ರು ನೋಡಿ. ಯಾರು ಕೂಡ ಆ ಅಡುಗೆ ಮನೆಗೆ ಹೋಗುವಾಗ ಮೂರು ಶೆಡ್ಯೂಲ್ ಮಾಡ್ತಾರೆ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು.
ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ
ಮತ್ತು ಅವ್ರ ಅಡುಗೆ ಎಷ್ಟು ನೀಡ್ತಾರೋ ಅಷ್ಟೇ ತಗೋಬೇಕು. ಮತ್ತು ನರಕವಾಸಿಗಳ ಜೊತೆಗೆ ಹೇಗಿರಬೇಕು, ಮತ್ತು ನೀವು ಡ್ರೆಸ್ ಚೇಂಜ್ ಅಪ್ ಮಾಡುವಾಗ ಎಲ್ಲಿ ಇರಬೇಕು, ಒಂದು ಮನೆ ಹೇಗೆ ಕಂಟ್ರೋಲ್ ಮಾಡಬೇಕಲ್ಲ, ಆ ಸ್ಟ್ರಾಂಗ್ನೆಸ್ ಆ ಮಾತುಗಳಲ್ಲಿ ಕಾಣಿಸ್ತಾ ಇತ್ತು.
ಎಲ್ಲಿ ಮಾಡಬೇಕು
ಭಯ ಇದೆ, ಕಾಣಿಸ್ತಾ ಇದೆ, ಭಯ ಅಂತೂ ಖಂಡಿತವಾಗ್ಲೂ ಇದೆ ಅವ್ರಿಗೆ, ಅಯ್ಯೋ ಏನ್ ಮಾಡ್ಬಿಟ್ಟೆ ಅನ್ನೋದು. ಬಟ್ ಅದ್ರ ಒಳಗಡೆ ಸುದೀಪ್ ಸರ್ ಆ ಮಾತುಗಳು ಒಂದು ಸ್ವಲ್ಪ ಇನ್ಸ್ಪೈರ್ ಆಗಿದೆ. ನನಗನ್ಸಿದ ಮಟ್ಟಿಗೆ ಈ ವಾರ ಅವರು ಪರ್ಫೆಕ್ಟ್ ಆಗಿ ನಿಭಾಯಿಸ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಮೊದಲ ವಾರದಲ್ಲಿ ಅಷ್ಟೊಂದು ಮನಸ್ಸುಗಳು ಬಿಗಡಾಯಿಸಿಲ್ಲ. ಜಗದೀಶ್ ಅವರು ಕಮ್ಬ್ಯಾಕ್ ಆಗಿದ್ದಾರೆ, ಆ ಒಂದು ಅಡ್ವಾಂಟೇಜ್ ಹಂಸ ಅವ್ರಿಗೆ ಸಿಗ್ಬೋದು. ಎರಡನೇದು ನರಕ ನಿವಾಸಿಗಳು ಅಲ್ಲೇ ಇರ್ಬೋದು ಅಂತ ನಾನು ಅನ್ಕೋತೀನಿ. ಒಬ್ರು ಮಾತ್ರ ಚೇಂಜ್ ಆಗಿರೋದ್ರಿಂದ, ಅದರಲ್ಲೂ ಜಗದೀಶರೇ ಅಲ್ಲಿ ಹೋಗಿರೋದ್ರಿಂದ ಇವರ ಸ್ವರ್ಗದಲ್ಲಿ ಏನು ಪ್ರಾಬ್ಲಮೇ ಇಲ್ಲಲ್ಲ ಈಗ.
ಇನ್ ನರ್ಕದಲ್ಲಿ ಆಟ ಸ್ಟಾರ್ಟ್ ಆಗುತ್ತೆ, ಇನ್ನೊಂದ್ ವಾರ ಏನಾಗುತ್ತೆ ಅಂತ ಎಲ್ಲರಿಗೂ ಫುಲ್ಲು ಕ್ಯೂರಿಯಾಸಿಟಿ ಇದೆ.
ಸರ್? ಈ ಮಧ್ಯೆ ನಾನೊಂದು ಅಬ್ಸರ್ವ್ ಮಾಡಿದೆ, ಜಗದೀಶ್ ಅವರು ಧನರಾಜ್ ಹತ್ರ ಒಳಗಡೆ ಹೇಳ್ತಾ ಇರ್ತಾರೆ, ಹಂಸ ಏನಾದ್ರು ಮುಂದೆ ಅಷ್ಟೇ ಇರೋದು ಕ್ಯಾಪ್ಟನ್ ಆಗಿ, ಬಟ್ ಹಿಂದೆ ನಾನು ಇರ್ತೀನಿ, ನಾನು ನಡ್ಸೋದು, ನಾನು ಹೇಳಿದ್ದಕ್ಕೆ ಅವರು ಇವಾಗ ಹಿಂಗ್ ಮಾಡಿದ್ದು, ಅಂದ್ರೆ ನಾನು ಮುಂದೆ ಅವ್ರನ್ನ ಬಿಟ್ಬಿಟ್ಟಿದ್ದೀನಿ, ಹೇಳೋದಕ್ಕೆ ಮಾತ್ರ ಕ್ಯಾಪ್ಟನ್ ಅವರು, ಬಟ್ ಹಿಂದೆಯಿಂದ ನಾನು ಮಾಡೋದು ಅಂತ ಒಂದು ಮಾತನ್ನ ಹೇಳಿದ್ರು.
ಹ್ಮ್ ಹ್ಮ್ ಅಲ್ಲ, ಅವ್ರು ಭಾಳ ಹೇಳ್ತಿರ್ತಾರೆ ಹಂಗೆ, ಕಲರ್ಸ್ ಕನ್ನಡನೇ ತಗೋತೀನಿ, ವರ್ಲ್ಡನ್ನೇ ತಗೋತೀನಿ.
ಹೌದು,
ಅದಕ್ಕೆ ಧನರಾಜ್ ಅವರು ಅವ್ರಿಗೆ ಯಾವ್ಯಾವ ಪ್ರಾಣಿಗಳದಂತ ಹೋಲಿಕೆ ಕೊಟ್ಟಿದ್ರಲ್ಲ,
ಹಾ ಹಾ ಉಸಿರುಳ್ಳಿ ಕೊಟ್ಟಿದ್ದಾರೆ.
ಕಂಪೇರ್ ಮಾಡಿ
ಊಸರು ಹೊಳಿ ಕೊಟ್ಬಿಟ್ರು. ನನಗಂತೂ ನಗುನ ನಗು ಬಂದಿತ್ತು ಅವಾಗಂತೂ.
ಇಲ್ಲ ಸರ್, ನಾನು ಉಸಿರುಳ್ಳಿ ಅಂದ್ರೆ ಏನ್ ಅನ್ಕೊಂಡೆ ಗೊತ್ತಾ, ಅದು ಬಣ್ಣ ಬದಲಾಯಿಸುತ್ತಲ್ಲ, ಸೊ ಹಂಗಾಗಿ ನೆಗೆಟಿವಿಟಿ ನಾನು ಫಸ್ಟ್ ಯೋಚನೆ ಮಾಡಿದೆ.
ಕರೆಕ್ಟ್. ಹಾ ಹಾ
ಬಟ್ ಅವ್ರು ಪಾಸಿಟಿವ್ ಆಗಿ ಹೇಳಿದ್ರು, ಅಂದ್ರೆ ಎಲ್ಲ ಆಲ್ರೌಂಡ್ ಇದ್ದಾರೆ, ಪ್ಲಸ್ ನರ್ಕಕ್ಕೂ ಒಳ್ಳೆ ನಾಲಿಗೆಯಿಂದ ಮಾತಾಡ್ತಾರೆ, ಸ್ವರ್ಗಕ್ಕೂ ಒಳ್ಳೆ ನಾಲಿಗೆಯಿಂದ ಮಾತಾಡ್ತಾರೆ.
ಇಲ್ಲಿ ಸ್ವರ್ಗಕ್ಕೆ ಅದು ಇಂಡೈರೆಕ್ಟ್ ಆಗಿ ಹೊಡೆದಿದ್ದದು ನಿಮಗೆ ಹಿಂಗೆ ಬೆಣ್ಣೆ.
ಅದು ಎರಡು ಕಡೆ ಬೆಣ್ಣೆ ಹಚ್ಚಿ ಸವರ್ತಾರೆ ಅವರು ಅಂತ.
ಅಂದ್ರೆ ಇವರು ಆಮೇಲೆ ಈ ಶೋ ಇದು ಈ ಪಂಚಾಯತಿ ಮುಗಿದ್ಮೇಲೂ ಕೂಡ ಅವ್ರ ಜೊತೆನೇ ಇರ್ಬೇಕಲ್ಲ, ಹಂಗಂದೆ
ಹೌದೌದೌದು,
ಅವ್ರು ಅದಕ್ಕೆ ಅಲ್ವಾ ಕ್ಯಾಪ್ಟನ್ ಆದ ತಕ್ಷಣ ಬರೀ ಹಂಸಗೆ ಅದು ಒಂದ್ ಟ್ಯಾಗ್ ಕೊಡಕ್ ಹೇಳಿದ್ರು, ಅದನ್ನು ಕೊಟ್ರು.
ಹಿಂಗಂದೆ ಅಂತ ಕರೆ.
ಆಮೇಲೆ ಬರೀ ಹಂಸಗೆ ಹೀರೋ ಯಾರು ಹೀರೋಯಿನ್ ಯಾರು ಅಂದ್ರೆ ಹಂಸ ಹೀರೋಯಿನ್ ಅಂತ ಹೇಳಿದ್ರು.
ಹೌದೌದೌದು, ಹಾ ಹಂಸನೇ ಯಾಕಂದ್ರೆ ಅವ್ರು ಕ್ಯಾಪ್ಟನ್ ಅಲ್ವಾ, ಉಳಿಸ್ಕೋಬೇಕು.
ಕೇ ಸುದೀಪ್ ಅವ್ರು ಕೇಳಿದಾಗ ಹೇಳಿದ್ರಲ್ಲ, ಹೌದು ಕ್ಯಾಪ್ಟನ್ ಅಲ್ವಾ ಸರ್, ನಾವು ಅವ್ರ ಜೊತೆ ಇರ್ಬೇಕು ಅಂತ ಡೈರೆಕ್ಟ್ ಆಗಿ ಹೇಳಿದ್ದಾರೆ ಅವರು.
ಹ್ಮ್ ನಾವು ಒಂದ್ ಸ್ವಲ್ಪ ಜೊತೆಗಿರ್ಬೇಕು.
ಹೌದು.
ಒಂದು ಜಗದೀಶ್ ಸರ್ ಹೇಗೆ ಅಂತಂದ್ರೆ ಆಟನ ತುಂಬಾ ಚೆನ್ನಾಗಿ ಆಡಿಸ್ತಾರೆ, ಬಟ್ ಆ ಮಾತುಗಳು ಬೇಡ ಆಗಿತ್ತು. ನಾನ್ ಬೇಕು ಅಂತಾನೆ ಮಾಡಿದೆ, ಇದನ್ನ ಟಿ ಆರ್ ಪಿಗೋಸ್ಕರ ಇದನ್ನ ಬಿಟ್ಟು ಆಟ ಆಡಿ.
ಹೌದು. ಹ್ಮ್.
ಬಿಗ್ ಬಾಸ್ ಬೇಕಾಗಿರೋದೇ ಅದು. ಮತ್ತೆ ಮನೆ ಪ್ರತಿ ಸರಿ ಒಂದೇ ವಾರದಲ್ಲಿ ನೀವು ಮೂರು ಸರಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ನಾನು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅದನ್ನೆಲ್ಲ ಬಿಟ್ಟು ಸುಮ್ಮನೆ ಹೇಳ್ತಾರೆ.
ಹೋಗ್ತೀನಿ ಹೋಗ್ತೀನಿ ಅಂತ ಅವ್ರಿಗೆ ಮನ್ಸೇ ಇರಲ್ಲ, ಸುಮ್ನೆ ಅದೊಂಥರ ಅಟೆನ್ಷನ್ಗೋಸ್ಕರ ಹೋಗ್ತೀನಿ ಹೋಗ್ತೀನಿ ಅಂತ ಅನ್ನೋದು.
ಬಟ್ ಆದ್ರೂ ಹೇಳ್ತಾರೆ, ಡಿಸ್ಕಷನ್ ಮಾಡುವಾಗ, ಗ್ರೂಪಲ್ಲಿ ಡಿಸ್ಕಷನ್ ಮಾಡುವಾಗ ಹೇಳ್ತಾರೆ, ಬಿಗ್ ಬಾಸ್ ಅಲ್ಲಿ ನಾನು ಮಿನಿಟ್ ಮಿನಿಟ್ ಬರ್ಬೇಕು, ನಂದೇ ನೋಡು ವಾರ ಪೂರ್ತಿ ನಾನೇ ಬಂದಿದ್ದೀನಿ ಮಿನಿಟ್ ಮಿನಿಟ್ ಅಂತ ಹೇಳ್ತಾರೆ.
ಹಾ ಹೌದೌದು, ಈಗ ಬಂದಿದ್ದಾರೆ ಅವರು, ಆಕ್ಚುಲಿ ಬಂದಿದ್ದಾರೆ, ಅವರೇ ಬಂದಿರೋದು.
ಜಾಸ್ತಿ ಬಂದಿರೋದೇ ಅವರು.
ಜನ ಆಕ್ಚುಲಿ ಆಲ್ಮೋಸ್ಟ್ ಅವ್ರನ್ನೇ ಅರ್ಧ ಜನ ಒಪ್ಕೊಳ್ತಾ ಇರೋದು, ಏ ಬಿಗ್ ಬಾಸ್ಗೆ ಏನ್ ಬೇಕಾಗಿದ್ರೆ ಕೊಡ್ತಾ ಇದಾರಲ್ಲ ಅಂತಾನೆ.
ಹೌದು. ಹ್ಮ್.
ಒಂದು ಜಗದೀಶ್ ಅವರು ಆ ಒಂದು ಬಿಗ್ ಬಾಸ್ ಬಿಟ್ಟು ಹೋಗ್ತೀನಿ ಅನ್ನೋದನ್ನ ಅದನ್ನ ಒಂದು ನೆಗೆಟಿವ್ ಬಿಟ್ಟು ಇದೇ ರೀತಿಯಾಗಿ ಆಟ ಆಡೋದಕ್ಕೆ ಬಂದ್ರೆ ಅವ್ರು ninety days hundred percent ಪಾರ್ ಮಾಡೇ ಮಾಡ್ತಾರೆ.
ವಿನ್ ಆಗ್ತಾರೋ ಇಲ್ಲೋ ಅದು ಅದು
ಖಂಡಿತ ಇರ್ತಾರೆ.
ಹಾ, ಅದು ಸೆಕೆಂಡ್ರಿ.
ಸೆಕೆಂಡ್ರಿ, ಬಟ್
ಹ್ಮ್
ಬಟ್
ಹಾ ಟಾಪ್ ಫೈವ್ ಅಲ್ಲಿ ಇದ್ದೇ
ಬಟ್
ಫೈನಲ್ ವರ್ಗಾದ್ರೂ ಹೋಗ್ತಾರೆ.
ಇರ್ತಾರೆ ಅಂತ ಅನ್ಸುತ್ತೆ.
ಇಂಥವ್ರು ಇದ್ದಾಗ ಒಂದ್ ಸ್ವಲ್ಪ ಜನರಿಗೂ ನೋಡೋದಕ್ಕೆ ಇಷ್ಟ ಬರುತ್ತೆ. ನೀವು ಸಪ್ಪೆ ಸಪ್ಪೆ ಸಪ್ಪೆಯಾಗಿ ತೋರಿಸ್ಬಿಟ್ರೆ ಬರೋದಿಲ್ಲ ಅದು. ನೋಡಿ ಧನರಾಜ್ ಯಾವ್ದಕ್ಕೆ ಇಷ್ಟ ಆಗ್ತಾರೆ ಅಂದ್ರೆ, ಧನರಾಜ್ ನೋಡಿ ಹದಿನೈದು ಇಪ್ಪತ್ತು ನಿಮಿಷ ಯಾವ ಪ್ರಾಣಿಗಳಿಗೆ ಹೋಲಿಸ್ತೀರಿ ಅಂತ ಅಂದಾಗ ಅದನ್ನ ತುಂಬಾ ಜನ ಎಂಜಾಯ್ ಮಾಡಿದ್ರು.
ತುಂಬಾ ಎಂಟರ್ಟೈನ್ ಮಾಡ್ತಿರೋದು ಇಲ್ಲಿ ಧನರಾಜ್ ಅಂತಾನೂ ಅನಿಸ್ತಿದೆ.
ಹೌದು,
ಧನರಾಜ್ ಹೌದು, ಹಾ ಹೌದೌದು.
ಹೌದು, ನಿನ್ನೆ ಎಪಿಸೋಡ್ ಅಲ್ಲಿ ಎಲ್ಲರೂ ತುಂಬಾ ನಗ್ಗಿದೀವಿ.
ನೋಡಿ ಅದು ಅವ್ರು ಎಷ್ಟು ಸಾಫ್ಟ್ ಇದಾರೋ ಆ ಕಾಮಿಡಿ ಸೆನ್ಸು ಅಷ್ಟೇ ಚೆನ್ನಾಗಿದೆ.
ಅಷ್ಟೇ ಇದೆ. ಹೌದು
ಆ ಪಂಚ್, ಆ ಮೂಮೆಂಟ್ಗೆ ಆ ಮಾತುಗಳನ್ನ ಹೊಡಿತಾರಲ್ಲ, ಅದು ಜನರಿಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ನ್ಯಾಚುರಲ್ ಆಗಿದೆ ಅದು. ನಾನು ಯೋಚನೆ ಮಾಡಿಕೊಂಡು ಏನೋ ಮಾತಾಡ್ತೀನಿ ಅಂತ ಅಂದಾಗ ಜನರಿಗೆ ಅಷ್ಟು ಇಷ್ಟ ಆಗಲ್ಲ, ಪುಸ್ತಕದ ಭಾಷೆ ಇಷ್ಟ ಆಗಲ್ಲ.
ಹೌದು.
ನೀವು ನ್ಯಾಚುರಲ್ ಆಗಿ ಕಾಮಿಡಿ ಮಾಡಿ, ಅದು ತುಂಬಾ ಇಷ್ಟ ಆಗತ್ತೆ. ನೋಡಿ ಯಮುನಾ ಅವರಿಗೆ ಹಾವಿಗೆ ಹೋಲಿಸಿದ್ದು, ಆ ಆಕ್ಟಿಂಗ್ ಮಾಡಿದ್ದು, ಆಮೇಲೆ ಜ ಇವ್ರಿಗೆ ಜಗದೀಶ್ ಅವರಿಗೆ ಉಸುರುವಳ್ಳಿ
ಉಸಿರುಳ್ಳಿ
ಉಸಿರು ಒಳ್ಳೆ ತುಂಬಾ ಚೆನ್ನಾಗಿ ಡಿಸ್ಕ್ರೈಬ್ ಮಾಡ್ಬಿಟ್ರು ಅದನ್ನ.
ಮಾಡಿ ಅದನ್ನ ಏನೇನೋ ಪಾಯಿಂಟ್ಸ್ ಅದನ್ನ ನೆಗೆಟಿವ್ ಆಗು ಮಾಡಿದ್ರು, ಪಾಸಿಟಿವ್ ಕೊನೆಗೆ
ಫಸ್ಟ್
ಪಾಸಿಟಿವ್ ಆಗಿ
ಏನ್ ಮಾಡಿದ್ರು ಅಂದ್ರೆ ಅದನ್ನ ಪಾಸಿಟಿವ್ ಆಗಿ ತಗೊಂಡ್ಬಂದ್ಬಿಟ್ರು. ಯಾಕಂದ್ರೆ ಅವ್ರ ಜೊತೆನೆ ನಾನು ಇರ್ಬೇಕಪ್ಪ, ಇನ್ ಮುಂದೆ ಅವ್ರನ್ನ ಒಂದ್ ಸ್ವಲ್ಪ ಪಾಸಿಟಿವ್ ಆಗಿ ತೋರ್ಸೋಣ ಅಂತ. ಮತ್ತು ಸುಂದರವಾಗಿರೋ ಹುಡುಗಿರ್ನೆಲ್ಲ ಜಿಂಕೆಗೆ ಹೋಲಿಸಿ ಕೊನೆಗೆ ತಂಗಿನೂ ಮಾಡ್ಕೊಂಡ್ಬಿಟ್ರು.
ಹೌದು, ಮನೇಲಿ ಹೆಂಡ್ತಿ ನೋಡ್ತಾಳೆ ಅಂತ.
ಹಾ, ಹಂಗೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಮನೆಯೆಲ್ಲ ಹೆಂಡತಿ ನೋಡ್ತಾ ಇದ್ದಾರೆ, ಅದನ್ನ ಜನರಿಗೆ ನೋಡೋದಕ್ಕೆ ಒಂಥರ ಇಷ್ಟ ಆಗುತ್ತೆ. ಏ ನೋಡಿ ಎಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ದ ಅಂತ ಹೇಳಿ. ಇಂಥ ಕಾಮಿಡಿ ಆಕ್ಟರ್ನ ನಾವು ಖಂಡಿತವಾಗ್ಲೂ ನ್ಯಾಚುರಲ್ ಆಗಿರ್ಬೇಕು ಸುಮ್ಮನೆ.
ಸರ್. ಆದ್ರೂ ಧನರಾಜ್ ಅವ್ರು ಸ್ಟಾರ್ಟಿಂಗ್ ಬಂದ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದ್ರು ಅನ್ಸುತ್ತೆ.
ಹ್ಮ್ ಹಾ, ಈಗಲೂ ಕನ್ಫ್ಯೂಸ್ ಎಲ್ಲ ಇದಾರೆ.
ಅಲ್ಲ, ಈಗ್ಲೂ ಇದಾರೆ, ಬಟ್ ಅದನ್ನ ತೋರ್ಸ್ಕೊತಿಲ್ಲ ಅವ್ರು. ಅವ್ರು ಹೇಳಿದ್ರು ಸುದೀಪ್ ಸರ್ ಹತ್ರ, ಸರ್ ನಾನು ಏನಾದ್ರು ಹೇಳಿದ್ರೆ ಮತ್ತೊಮ್ಮೆ ಹೇಳಿ ಅಂತ ಹೇಳ್ತಿದ್ದೆ, ಸೊ ನಾನು ಅದನ್ನ ಮತ್ತೆ ಯೂಸ್ ಮಾಡಲ್ಲ, ಇವಾಗ ನೀವೇನೋ ಹೇಳಿದ್ರಿ ನಂಗೆ ಅರ್ಥ ಆಗ್ಲಿಲ್ಲ, ಬಟ್ ಅದನ್ನ ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು.
ಹೌದೌದು. ಹ್ಮ್ ಹ್ಮ್ ಅವ್ರು ಕನ್ಫ್ಯೂಸ್, ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಾರೆ ಅವರು.
ಹೌದು, ತುಂಬಾ ಅವ್ರು ಇನ್ನೂ ಒಂದು ವಾರ ಬೇಕು ಅನ್ಸುತ್ತೆ ಆ ಕನ್ಫ್ಯೂಷನ್ ಇಂದ ಹೊರಗೆ ಬರೋದಕ್ಕೆ.
ಏ ಇನ್ನೂ ಒಂದು ಹಾ, ಮತ್ ಏನ್ ಗೊತ್ತಾ, ಯಾರಾದ್ರೂ ಸ್ವಲ್ಪ ಅಗ್ರೆಸಿವ್ ಆಗಿ ಅವ್ರು ಮಾತಾಡಿದ್ರೆ ಕಣ್ಣೀರೇ ಬರುತ್ತೆ ಅವ್ರಿಗೆ, ಒಂಥರ ಮಗು ಮನಸ್ಸು.
ಹೌದೌದೌದು.
ತುಂಬಾ ಜನ ಅಲ್ಲಿ ಮಗು ಮನ್ಸಿನವ್ರು ಇದಾರೆ ಅಂತ ಅನ್ಸತ್ತೆ.
ಒಂದ್ ಇಬ್ರು ಮೂರ್ ಜನ ಇದಾರೆ ಅನ್ಸತ್ತೆ.
ಹಂಸನು ಅನ್ಸತ್ತೆ, ಇವ್ರು ಅನ್ಸತ್ತೆ.
ಹಾ, ಹಂಸ, ದೀಕ್ಷಿತ ಆಗಿರ್ಬೋದು, ಆಮೇಲೆ
ಅದು ಹಾ
ಗೌತಮಿ, ಮೋಕ್ಷಿತಾ, ಮೋಕ್ಷಿತಾ
ಗೌತಮಿನೂ ಹಾಗೆ ಇದ್ದಾರೆ, ಹ್ಮ್
ಮೋಕ್ಷಿತ, ಹಾ
ಕೂಡ ಹಾಗೆ ಇದ್ದಾರೆ.
ಹಾ ಮೋಕ್ಷಿತ ಹಾಗೆ ಇದ್ದಾರೆ.
ಮೋಕ್ಷಿತ, ಹಾ ಹಾ
ಇವರು ಒಂದ್ ನಾಲ್ಕೈದು ಜನ ಇದ್ದಾರೆ ಅಂತವ್ರು ಇರ್ತಾರೆ. ಬಟ್ ಅವ್ರ ರಿಯಲ್ ಕ್ಯಾರೆಕ್ಟರ್ ಕಾಣಿಸ್ತಾ ಇದೆ ನಮ್ಗೆ, ಅವ್ರು ಫೇಕ್ ಆಗಿ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ಲ.
ಹ್ಮ್
ಹೌದು, ಬೇಗ ಒಂದ್ ವಾರ ಕಳೆದ್ಮೇಲೆ ಗೊತ್ತಾಗೇ ಆಗತ್ತೆ.
ಹ್ಮ್ ಬೇಕು. ಮತ್ತೆ ಉಳ್ದವ್ರು ಎಲ್ಲ ಫೇಕು ಅಂತ ಅಲ್ಲ, ಕೆಲವೊಬ್ರು ಆಟ ನೋಡಿ ಬಂದಿದಾರಲ್ಲ, ಈ ತರ ಆಡಿದ್ರೆ ಎಲ್ಲೋ ನಾನು ಕಾಣಿಸ್ಕೊಳ್ಬಹುದು ಅನ್ನೋದು ಅವ್ರ ತಲೆಯಲ್ಲಿದೆ. ಬಟ್ ಅದು ಒಂದ್ ಎರಡು ವಾರಕ್ಕೆ ಮುಗಿದೋಗುತ್ತೆ. ಯಾಕಂದ್ರೆ ಅಲ್ಲಿ ವೈರತ್ವಗಳು ಸ್ಟಾರ್ಟ್ ಆಗತ್ತೆ. ಈಗೇನಾಗಿದೆ, ಆ ಒಂದು ಟೀಮು ಎರಡು ಎ ಟೀಮ್ ಬಿ ಟೀಮ್ ತರ ಇದೆ, ನರಕ ಸ್ವರ್ಗ. ಬಟ್ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಅವ್ರವ್ರಲ್ಲಿನೇ ತಿಕ್ಕಾಟ ಸ್ಟಾರ್ಟ್ ಆಗಿಬಿಡತ್ತೆ. ಈಗ ನೋಡಿ ನರಕದಲ್ಲಿ ಚೈತ್ರಾಗೂ ಮತ್ತೆ ಇವ್ರಿಗೆ ಆಗೋದಿಲ್ಲ. ಕಾಮಿಡಿ ಹೆಂಡತಿ ಇದಾರಲ್ಲ ಅವ್ರ ಹೆಸರು
ಮಾನಸ.
ಮಾನಸ ಮಾನಸ.
ಬಟ್ ಆದ್ರೆ ಹಾ
ಮಾನಸ, ಹ್ಮ್ ಅವ್ರಿಗೂ ಆಗೋದಿಲ್ಲ ಅವ್ರಿಗೆ. ಈಗ ನೋಡಿ ಅವತ್ತು ಜಗಳ ಆದಾಗಿಂದ ಇನ್ನೂ ತನಕ ಅವ್ರು ಮಾತಾಡೇ ಇಲ್ಲ
ನಂಗೆ ಇವಾಗ ಇನ್ನೊಂದು ಕ್ವೆಶನ್, ಬಂದ ತಕ್ಷಣ ಲಾಯರ್ ಜಗದೀಶ್ ಹೇಳಿದ್ರು ನಾನ್ ಡಾನು, ಚೈತ್ರ ಲೇಡಿ ಡಾನ್ ಅಂತ.
ಚೈತ್ರಲ್ಲಿ.
ಇವಾಗ ಇಬ್ರು ನರ್ಕದಲ್ಲಿದ್ದಾರೆ, ಇವ್ರಿಬ್ರು ಮಧ್ಯ ಜಗಳ ಆಗತ್ತೆ ಅಂತ ಅನ್ಸುತ್ತಾ?
ಹೌದೌದು, ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಇಬ್ರ ಮಧ್ಯೆ ಅಲ್ಲ, ಇಡೀ ಆ ನರಕವಾಸಿಗಳೇ ಒಂದ್ ಸಪ್ರೇಟು, ಇವರೇ ಒಂದ್ ಸಪ್ರೇಟ್ ಆಗ್ತಾರೆ. ಈಗ ಈಗ ನನಗೇನ್ ಕ್ಯೂರಿಯಾಸಿಟಿ ಇದೆ ಗೊತ್ತಾ, ನರಕವಾಸಿಗಳಿಗೆ ಇವ್ರು ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ರು, ಅಲ್ಲಿಂದ ತಂದು ಇಲ್ಲೆಲ್ಲ ಹೇಳ್ತಾ ಇದ್ರು, ಇವ್ರಿಗೆ ಪೋಸ್ಟ್ ಮ್ಯಾನ್ ಅಂತ ಹೆಸರಿಟ್ಟಿದ್ರು, ಮತ್ತೇನೇನೋ ಅಂದ್ರು ನಿನ್ನೆನೆ ಎಪಿಸೋಡ್ ಅಲ್ಲಿ. ಆ ಅದನ್ನ ಈಗ ಹೆಂಗೆ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಈಗ ಸ್ವರ್ಗ ನಿವಾಸಿಗಳು ಒಂದಾಗ್ತಾರೆ. ಈಗ ಒಂದು ಅವರೆಲ್ಲ ಕೂಡ ಗೇಮ್ ಪ್ಲಾನ್ ನ ಪರ್ಫೆಕ್ಟ್ ಆಗಿ ಮಾಡ್ತಾರೆ. ಜಗದೀಶ್ ಅವರು ನರಕದಲ್ಲಿ ಇರೋದು ಒಂದು, ಅದು ನರಕ ಬೇರೆ. ಇನ್ನು ಎಂತ ನರಕ ಅನುಭವಿಸ್ತಾರೆ ಗೊತ್ತಾ ಈಗ ಅವ್ರದ್ದು, ಅದ್ ನರಕ ಆಗತ್ತೆ ಅದು.
ಈಗ ಜಗದೀಶ್ ಅವ್ರು ಎಲ್ಲಿರ್ತಾರೆ ಅದು ನರ್ಕ ಆಗಿದೆ, ಜಗದೀಶ್ ಎಲ್ಲಿ ಇರಲ್ಲ ಅಲ್ಲಿ ಸ್ವರ್ಗ ತರ ಆಗಿದೆ.
ಒಂದು ನಾನ್ ಅನ್ಕೋತಾ ಇದ್ದೀನಿ ಚೈತ್ರ ಮತ್ತೆ ಜಗದೀಶಿಗೆ ಜಗಳ ಆಗತ್ತೆ ಈ ವಾರದಲ್ಲಿ. ಆಮೇಲೆ ಮತ್ತೆ ಆ ಇವರು ಮ ಇವರು ಗೋಲ್ಡ್ ಸುರೇಶು ಮತ್ತೆ ಜಗದೀಶ್ ಅವ್ರಿಗೆ ಜಗಳ ಆಗತ್ತೆ ಅಂತ ನಾನು ಅನ್ಕೋತೀನಿ.
ಸೊ ನನ್ಗನ್ಸುತ್ತೆ ಜಗದೀಶ್ ಮತ್ತೆ ಚೈತ್ರ ಅವ್ರು ಜಗಳ ಆಡಲ್ಲ ಅಂತ.
ಹ್ಮ್
ಯಾಕಂದ್ರೆ ಅವ್ರಿಬ್ರಲ್ಲೂ ಕೋಆರ್ಡಿನೇಷನ್ ಇದೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಆ ಕೋಆರ್ಡಿನೇಷನ್ ಇಂದ ಇನ್ನೂ ಏನಾದ್ರು ಅಂದ್ರೆ ಸ್ವ ಸ್ವರ್ಗ ನಿವಾಸಿಗಳಿಗೆ ತೊಂದರೆ ಕೊಡೋ ತರ ಏನಾದ್ರು ಅವ್ರು ಮಾಡಬಹುದು ಪ್ಲಾನ್ ಮಾಡಿ ಅಂತ ನನ್ಗೆ ಅನ್ಸುತ್ತೆ.
ಗೇಮ್ ಪ್ಲಾನ್ ಮಾಡು ಅಲ್ಲ, ಈಗ ನರಕದಲ್ಲಿ ಇರೋದ್ರಿಂದ ಅವ್ರು ಸ್ವರ್ಗ ನಿವಾಸಿಗಳಿಗೆ ಹೆಲ್ಪ್ ಮಾಡ್ತಾರೆ ಈಗ, ಹಂಗಲ್ವಾ? ಈಗ ಈಗ ಅವ್ರದ್ದು ಹೆಂಗಿದ್ರು ಉಲ್ಟಾನೆ, ಸ್ವರ್ಗದಲ್ಲಿದ್ರೆ ನರಕಕ್ಕೆ ಸಪೋರ್ಟ್ ಮಾಡಿ, ನರಕದಲ್ಲಿದ್ರೆ ಸ್ವರ್ಗಕ್ಕೆ ಸಪೋರ್ಟ್ ಮಾಡಿ, ಈ ತರ ಇದ್ದಾಗ ಆ ನರಕ ನಿವಾಸಿಗಳಿಗೆ ಒಂದ್ಸರ ವೈರತ್ವವನ್ನ ಬಿಂಬಿಸೋ ತರ ಮಾಡ್ತಾರೆ ಅನ್ಸುತ್ತೆ.
ಹಾ ಹಾ ನರಕದಲ್ಲಿದ್ರೆ ಹ್ಮ್ ಹಾ ಹಾ
ಪಾಪ ಗಂಜಿ ಬರ್ತಾ ಇದೆ, ಅದನ್ನು ಬಿಡಿಸಿ ನೀರಷ್ಟೇ ತರಿಸ್ತಾರೇನೋ ಗೊತ್ತಿಲ್ಲ.
ಇನ್ನ ಲಾಯರ್ ಜಗದೀಶ್ ಬಿಟ್ರೆ ನರ್ಕಕ್ಕೆ ಇನ್ ಯಾರು ಹೋಗ್ಬೇಕಿತ್ತು ಅಂತ ಅನ್ಸುತ್ತೆ ನಿಮ್ಗೆ?
ಆ ನನಗನ್ಸಿದ ಮಟ್ಟಿಗೆ ಹಂಸ ಅವ್ರಿಗಂತೂ ಎಲ್ಲರೂ ಫೇವರ್ ಆಗೇ ಇದ್ದಾರೆ. ಅವರು ನರಕ ಅಂತ ಬಂದಾಗ ಅಥವಾ ಸ್ವೈಪ್ ಮಾಡಬೇಕು ಅಂತ ಬಂದಾಗ ಅವ್ರ ತಲೆಯಲ್ಲಿ ಇದ್ದಿದ್ದೇ ಜಗದೀಶ್, ಬೇರೆ ಯಾರೂ ಇರಲಿಲ್ಲ.
ಯಾರು ಇರ್ಲಿಲ್ಲ
ಹಂಸ ಅವರ ಪ್ರಕಾರ ಜಗದೀಶ್ ಅವರೇ ಹೋಗ್ಬೇಕಾಗಿತ್ತು.
ಬಟ್ ಜಗದೀಶ್ ಅವ್ರು ಏನ್ ಅನ್ಕೊಂಡಿದ್ರು, ನನ್ನ ನರ್ಕಕ್ಕೆ ಇವ್ರು ಕಳ್ಸಲ್ಲ, ನಾನು ಅಷ್ಟು ಚೆನ್ನಾಗಿ ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದ್ದೀನಿ ಅಂತ ಅನ್ಕೊಂಡ್ಬಿಟ್ಟಿದ್ರು.
ಅವ್ರು ತುಂಬಾ ಅನ್ಕೊಂಡಿದ್ದಾರೆ, ನಾನು ಅವಾಗಲೇ ಹೇಳಿದ್ನಲ್ಲ ನಾನು ಹಂಗೆ ನಾನು ಹಿಂಗೆ ಅಂತ ಹೇಳಿ. ಬಟ್ ಅವ್ರು ಹೆಂಗ್ ಅನ್ಕೊಂಡಿದ್ದಾರೆ ಅಂದ್ರೆ, ಈ ನರಕ ನಿವಾಸಿಗಳ ಹತ್ರ ಹೋಗ್ತಾರೆ, ನಾನು ನರಕ ನಿವಾಸಿಗಳಿಗೆ ಫೇವ್ರೇಟ್ ಅಂತ ಅವರೇ ತಿಳ್ಕೊಂಡಿದ್ದಾರೆ. ಫೇವ್ರೇಟ್ ಇಲ್ಲ, ಅವರು ಉಲ್ಟಾ ಹೊಡಿತಾ ಇದಾರೆ ಅಲ್ಲೇ. ಈಗ ನೋಡು ಹದ್ದು ಬರುತ್ತೆ ಎಲ್ಲ, ಗಾಳಿ ನಮ್ಗೆಲ್ಲ ಹೇಳತ್ತೆ, ಈ ಹೆಂಗಂದ್ರೆ ಇದು ಒಂದ್ ಜನ್ಮನ ಅನ್ನೋ ತರ ಮಾತಾಡ್ತಾ ಇದಾರೆ ಅವ್ರಿಗೆ. ಈ ಕಡೆ ಸ್ವರ್ಗ ನಿವಾಸಿಗಳು ಹಂಗೆ ಮಾತಾಡಿದ್ರು. ಒಂದು ಅವ್ರು ಯಾರಿಗೂ ಫೇವ್ರೇಟ್ ಅಲ್ಲ, ಅವ್ರವ್ರೇ ತಿಳ್ಕೊಂಡಿದ್ದಾರೆ ನಾನು ಇವ್ರಿಗೆ ಫೇವ್ರೇಟು ಅಂತ ಹೇಳಿ ಅಷ್ಟೇ. ಅದನ್ನ ಬಿಟ್ರೆ ಯಾರೇ ಟಾರ್ಗೆಟ್ ಮಾಡಿದ್ರು ಫಸ್ಟ್ ಟಾರ್ಗೆಟ್ ಅವರೇ ಇರ್ತಾರೆ. ನಾಮಿನೇಷನ್ ಅಂತ ಬಂದ್ರು ಇನ್ಮೇಲೆ ಹೆಂಗಾಗತ್ತೆ ಅಂದ್ರೆ, ಈ ಒಳ್ಳೆ ಹುಡುಗ ಪ್ರಥಮ, ಹುಚ್ಚ ವೆಂಕಟು, ಈಗ ನೆಗೆಟಿವಿಟಿ ಏನೇನು ಮೊದಲು ಯಾರು ಕಾಣಿಸ್ಕೊಂಡಿದ್ರಲ್ಲ ಅವ್ರನ್ನ ಹೆಂಗ್ ಟಾರ್ಗೆಟ್ ಮಾಡಿದ್ರಲ್ಲ ಹಂಗೇ ಜಗದೀಶ್ ಅವ್ರನ್ನ ಟಾರ್ಗೆಟ್ ಮಾಡೋದು. ಒಂದೊಂದ್ಸರಿ ಈಗ ಹೆಂಗ್ ಗೇಮ್ ಬರುತ್ತೆ ಅಂತಂದ್ರೆ, ನೀವು ಒಬ್ಬರನ್ನ ನಾಮಿನೇಷನ್ ಈಗಲೇ ಮಾಡಬೇಕು ಅಥವಾ ಒಬ್ಬರನ್ನ ಈಗಲೇ ಸ್ವರ್ಗ ನರಕಕ್ಕೆ ಕಳಿಸ್ಬೇಕು, ಒಬ್ರಿಗೆ ಈಗಲೇ ನೀವು ಶಿಕ್ಷೆ ಕೊಡಬೇಕು ಅಂತ ಬಂದಾಗ ಯಾರು ಏನು ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಜಗದೀಶ್ ಅವ್ರ ಹೆಸರೇ ಹೇಳೋದವರು ಪಕ್ಕ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದೌದು.
ಅಲ್ಲಿ ಬೇರೆ ಬೇರೆ ಕ್ಲಾಶಸ್ಗಳಾಗ್ತವೆ, ಕ್ಲಾಶಸ್ಗಳಾದ್ಮೇಲೆ ಅವ್ರ ಹೆಸರು ತಗೋಬಹುದು. ಬಟ್ ಈಗ ನೇರ ಟಾರ್ಗೆಟ್ ಜಗದೀಶ್ ಅಷ್ಟೇ.
ಬಿಗ್ ಬಾಸ್ ಮನೇಲಿ ಏನ್ ಬದಲಾವಣೆ ಆಗ್ಬೇಕು ಅಂತ ಅನ್ಸುತ್ತೆ ಅದು ಹಂಸ ಅವರಿಂದ?
ನನ್ಗನ್ಸುತ್ತೆ ಫುಲ್ಲು ಈ ಸಲ ಸ್ಟ್ರಿಕ್ಟಾಗಿ ಅವ್ರು ಎಲ್ಲರನ್ನೂ ಬದಲಾಯಿಸ್ತಾರೆ ಅಂತ ಅನಿಸ್ತದೆ. ಯಾಕಂದ್ರೆ ಅವರಲ್ಲಿ ಇವಾಗ ಸುದೀಪ್ ಸರ್ ಮಾತಾಡಿರೋದ್ರಿಂದ ಅವರಲ್ಲಿ ಓಕೆ ನಂದು ಇಷ್ಟೆಲ್ಲ ನಾನು ಇವಾಗ ಯಾರಿಗೋ ನಂಬ್ಕೊಂಡು ಏನೋ ಮಾಡ್ಕೊಂಡು ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಮೋಸ ಹೋಗಿದ್ದೀನಿ ಅನ್ನೋ ರೀತಿಲಿ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನಾನು ಬದಲಾಯಿಸ್ತೀನಿ ಎಲ್ಲನೂ, ಬಟ್ ಅದನ್ನ ಹೆಂಗೆ ಉಳಿಸ್ಕೊಬೇಕೋ ಗೊತ್ತಾಗ್ತಿಲ್ಲ, ಬಟ್ ಉಳಿಸ್ಕೊತೀನಿ. ಅದರಲ್ಲಿ ಆ ನಡುವೆ ನಾನು ಕೆಟ್ಟ ಹೆಸರು ತಗೋತೀನೋ ಒಳ್ಳೆ ಹೆಸರು ತಗೋತೀನೋ ಗೊತ್ತಿಲ್ಲ, ಒಟ್ಟು ನಾನು ಪ್ರಯತ್ನ ಪಡ್ತೀನಿ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ ಅವರು.
ಅಲ್ಲ, ಅವ್ರ ಪ್ರಯತ್ನ ಪಡಕ್ಕೆ ಹೋಗ್ತಾರೆ ಈ ಸರಿ, ಬಟ್ ಅದೆಲ್ಲ ಉಲ್ಟಾ ಪಲ್ಟಾ ಆಗತ್ತೆ.
ಹೌದು, ತುಂಬ ಕಷ್ಟ ಆಗತ್ತೆ.
ಏನಕ್ಕೆ ಹೇಳ್ತೀನಿ ನಾನು, ಮೊದಲ ವಾರದಲ್ಲಿ ಸುದೀಪ್ ಸರ್ ವಾರ್ನಿಂಗ್ ಅಂತೂ ಕೊಟ್ಟಿದ್ದಾರೆ ಯಾರ್ಯಾರು ಕಾಣಿಸ್ಕೊಳ್ತಾ ಇಲ್ಲ ಅಂತ.
ಹೌದೌದೌದು.
ಆ ಕಾಣಿಸ್ಕೊಳ್ದೇ ಇರೋರ್ದು ಈಗ ಏನ್ ಗೊತ್ತಾ, ಒಂದು ಎಲ್ಲೇ ಸಣ್ಣ ಪುಟ್ಟ ಜಾಗ ಸಿಕ್ಕರು ನಾನು ಅಲ್ಲಿ ಒಂದ್
ಹ್ಮ್
ಹೋಗೋಣ. ಹಾ,
ಸ್ವಲ್ಪ ಜಗಳ ಮಾಡ್ಬೇಕು ಅನ್ನೋದು ಇರುತ್ತೆ, ಉಲ್ಟಾ ಹೊಡಿಬೇಕು ಅನ್ನೋ.
ಸುದೀಪ್ ಅವರಲ್ಲಿ ಬೆಂಕಿ ಹಚ್ದಂಗ ಆಯ್ತು ಸ್ವಲ್ಪ.
ಇಲ್ಲ, ಬೆಂಕಿ ಅಂತ ಅಲ್ಲ, ಪಾಪ ಅವ್ರು ಹೆಂಗೆ ಅಂತಂದ್ರೆ ಕಾಣಿಸ್ಕೊಳ್ಳಿ, ನೀವು ಕೇವಲ ನೆಗೆಟಿವ್ ಆಗಿ ಕಾಣಿಸ್ಕೊಳ್ಳಿ ಅಂತ ಹೇಳಿಲ್ಲ ಅವರು. ಈಗ ನೋಡಿ ನೀವು ಮಾನಸ ಮಾನಸ ಅನ್ಸುತ್ತಲ್ವಾ ಕಾಮಿಡಿ ಇವ್ರು, ಹಾ,
ಹಾ ಕಾಮಿಡಿ
ಹೌದು, ಮಾನಸ ಮಾನಸ
ಅವರು ನೆಗೆಟಿವ್ ಆಗಿ ಎಲ್ಲಿ ಕಾಣಿಸ್ಕೊಂಡಿದ್ದಾರೆ, ಪಾಸಿಟಿವ್ ಆಗಿ ಕಾಣಿಸ್ಕೊಂಡಿದ್ದಾರೆ, ಜೋಕ್ಗಳನ್ನ ಹೊಡೆದಿದ್ದಾರೆ.
ಬಟ್ ಮಾನಸ ಅವ್ರು ಅಷ್ಟೊಂದೇನ್ ಕಾಮಿಡಿ ಮಾಡಿದ್ದಾರೆ ಅಂತ ನಂಗೆ ಅನಿಸ್ತಾನೆ ಇಲ್ಲ ಈ ಸೀಸನ್ ಅಲ್ಲಿ.
ಭವ್ಯ ಅವರು ಕೂಡ
ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಲ್ಸಿರ್ತಾರೆ.
ಹೌದೌದು.
ಅಂದ್ರೆ ಅವ್ರು ಯಾವ ತರ ಕಾಮಿಡಿ ಮಾಡ್ತಿದ್ದಾರೆ ಅಂದ್ರೆ, ಇಲ್ಲ ಸರ್ ಮೂಮೆಂಟ್ ಸಿಗ್ತಾ ಇದೆ ಅವ್ರಿಗೆ, ಬಟ್ ಅವ್ರೇನು ಅಂದ್ರೆ ಅವಶ್ಯಕತೆ ಇದ್ರೆ ಅಷ್ಟೇ ಅಲ್ಲಿ ಅವ್ರು ಕಾಮಿಡಿ ಮಾಡ್ತಾ
ಬಟ್ ಆ ಆ ಮೂಮೆಂಟ್ಸೇ ಸಿಕ್ಕಿಲ್ಲ ಅವ್ರಿಗೆ, ಅಲ್ಲಿ ಒಂದು ಊಟ ಇಲ್ಲ. ಹ್ಮ್
ಏನಂದ್ರೆ ಮೂಮೆಂಟ್
ಹೌದೌದು,
ಇರೋದು, ಟೈಮ್ ಸಿಕ್ತಾಗ ಅವ್ರು
ಸಿಗ್ಬೇಕಾಗಿಲ್ಲ ಅಂತ
ಹಾ,
ಮಾಡ್ತಿಲ್ಲ.
ಅನ್ಸುತ್ತೆ. ಕಾಮಿಡಿ ಮಾಡ್ಬೇಕಂತ ಅಂದ್ರೆ, ಎಂಟರ್ಟೈನ್ ಮಾಡ್ಬೇಕಂತ ಇದ್ರೆ ಯಾವುದೇ ಸನ್ನಿವೇಶದಲ್ಲಾದ್ರೂ ಅವ್ರು ಮಾಡ್ಬೋದು.
ಖಾಲಿ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
Because
ಅದ್ಬಿಟ್ಟು
ಏ ಅದೇನ್ ಗೊತ್ತಾ, ಹಾ, ಧನರಾಜ್ ಅವರ
ಧನುಗಿನ್ನ ಧನ್ರಾಜ್ಗಿನ್ನ ಜಗದೀಶ್ ಅವರೇ ಜಾಸ್ತಿ ಮಾಡಿದ್ದಾರೆ ನೋಡಿ ನೀವು ಕಾಮಿಡಿನ.
ಕಾಮಿಡಿ ಜಗದೀಶ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮಾಡ್ತಾರೆ
ಅವ್ರ ಟೈಮಿಂಗ್ ವೈಸ್ ನೋಡಿದ್ರ ಬೆಳಗ್ಗೆ ಒಂಥರ, ಮಧ್ಯಾಹ್ನ ಒಂಥರ, ರಾತ್ರಿ ಒಂಥರ, ಅದು ಎಷ್ಟು ಕಾಮಿಡಿ ಅನಿಸ್ತು ಅಂತಂದ್ರೆ ಈ ಮ್ಯಾ ಕ್ಲಾಕ್ ವೈಸ್ ಡಿವೈಡ್ ಆಗ್ತಾರೆ ಅನ್ನೋದನ್ನ ಜ ಸುದೀಪ್ ಸರ್ಗೂ ತುಂಬಾ ಇಷ್ಟ ಆಯ್ತು.
ರಾತ್ರಿ ಒಂಥರ
ಸುದೀಪ್ ಸರ್ ಹೇಳ್ತಾ ಇರೋದು ಒಂದೇ, ನೀವು ಪಾಸಿಟಿವ್ ಆಗಿ ಆದ್ರೂ ಕಾಣಿಸ್ಕೊಳ್ಳಿ, ನೆಗೆಟಿವ್ ಆಗಿದ್ರು ಕಾಣಿಸ್ಕೊಳ್ಳಿ ಅಂತ ಹೇಳಿ. ಈಗ ಮೋಕ್ಷಿತ ಅವ್ರ ಹತ್ರನೇ ಬರೋಣ ನಾನು, ಅವ್ರು ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾರೆ ಅಂತ ನಂಗೆ ಅನ್ಸೋದೇ ಇಲ್ಲ.
ಇಲ್ಲ. ಹೌದು,
ತುಂಬಾ ಸೂಕ್ಷ್ಮವಾಗಿದ್ದಾರೆ, ಪಾಸಿಟಿವ್ ಎಲ್ಲಿ ಬೇಕೋ ಅಲ್ಲಿ ಅಷ್ಟೇ ಮಾತನಾಡ್ತಾರೆ ಅಂತ ಅನ್ಸುತ್ತೆ, ಯೋಚನೆ ಮಾಡ್ತಾರೆ.
ಒಂದೊಂದ್ ಮಾತಾಡ್ಬೇಕಂತ ಹೇಳಿದ್ರು ಅವ್ರು ನೂರ್ ಸತಿ ಯೋಚನೆ ಮಾಡಿ
ಮಾತಾಡ.
ಹೌದು ಹೌದು ಹೌದು.
ಮಾತಾಡ್ತಿದ್ದಾರೆ ಆ ತರ ಅನ್ಸುತ್ತೆ. ಹೌದು,
ಆ ಥರ ಇದ್ದವರು ಈಗ ಹೇಗೆ ಕಾಣಿಸ್ಕೊಳ್ಳೋದು, ಬೇಕು ಅಂತಾನೆ ಜಗಳ ಮಾಡೋದಕ್ಕಂತೂ ಅವ್ರು ಹೋಗೋದೇ ಇಲ್ಲ ನನ್ನ ಪ್ರಕಾರ.
ಹೌದು ಹೌದೌದು.
ಅವರ ವ್ಯಕ್ತಿತ್ವನ ಉಳಿಸ್ಕೊಂಡು ಒಂದು ಟಾಸ್ಕಲ್ಲಿ ಅವರ ಕೆಪಬಿಲಿಟಿ ತೋರಿಸ್ಬೇಕು.
ಹ್ಮ್
ಇನ್ನೊಂದು ಬೇರೆಯವ್ರನ್ನ ನಗಿಸ್ತೀರಾ ಅಥವಾ ನೀವು ಫ್ರೆಂಡ್ಶಿಪ್ನ ಸ್ಟ್ರಾಂಗ್ ಮಾಡ್ಕೊಂಡು ತೋರಿಸ್ತೀರಾ, ಇಲ್ಲ ಆ ಕೆಲಸಗಳ ಮೂಲಕ ತೋರಿಸ್ತೀರಾ, ಒಟ್ಟು ನೀವು ತೋರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಕೇವಲ ಸ್ಕ್ರೀನ್ ಮುಂದೆ ಬರ್ರಿ ಅಂತ ಸುದೀಪ್ ಸರ್ ಹೇಳಿರೋದು ನೆಗೆಟಿವ್ ಆಗಿ ನೀವು ಜಗಳ ಮಾಡಿ ಅವ್ರನ್ನ ಎತ್ತಾಕಿ ಇವ್ರನ್ನ ಬಡೀರಿ ಇವ್ರನ್ನ ಹೊಡೀರಿ ಅಂತ ಅಲ್ಲ. ನೀವು ಸ್ಕ್ರೀನ್ ಮೇಲೆ ಕಾಣಿಸ್ಕೋಬೇಕಂದ್ರೆ ಸಾಕಷ್ಟು ವಿಷಯಗಳಿದಾವೆ.
ಯಾವ ರೂಪಲ್ಲಾದ್ರೂ ಸರಿ ಬನ್ನಿ.
ಬಿಗ್ ಬಾಸ್ ಅಂದ್ರೆ ಜಗಳ ಅಲ್ಲ. ಬಿಗ್ ಬಾಸ್ ಅಲ್ಲಿ ನಿಮ್ಮ ವ್ಯಕ್ತಿತ್ವವನ್ನ ನೀವು ತೋರಿಸ್ಕೊಳ್ಳೋದಕ್ಕೆ ಪಾಸಿಟಿವ್ ನೋಡಿ. ಧನರಾಜ್ ಏನ್ ತೋರಿಸ್ಕೊಂಡಿದ್ದಾರೆ ನಿಮಗೆ, ಯಾವ ಟಾಸ್ಕ್ ಅಲ್ಲಿ ತೋರಿಸ್ಕೊಂಡಿದ್ದಾರೆ
ಬಟ್ ಅದ್ರ ಎಷ್ಟು ಕಾಮಿಡಿ ಮಾಡ್ತಿದಾರಲ್ಲ ಅದು ಇಂಪಾರ್ಟೆಂಟ್ ಅಲ್ವಾ?
ಅದೇ ನೋಡಿ, ಅದು ಪಾಸಿಟಿವ್ ಅಲ್ವಾ?
ಹಾ, ಹೌದು ಹೌದು ಹೌದು.
ಅದು ಅಷ್ಟು ಒಳ್ಳೆತನವನ್ನ ತೋರಿಸಿ ನೀವು, ಯಾಕೆ ನೀವು ಎಷ್ಟು ಆಕ್ಟಿಂಗ್ ಮಾ ಇಷ್ಟು ವರ್ಷ ನೀವು ಆ ಒಂದು ನಟನಾ ಫೀಲ್ಡ್ನಲ್ಲಿದ್ದಾಗ ಎಂತೆಂಥವ್ರನ್ನ ಎಂಟರ್ಟೈನ್ಮೆಂಟ್ ಮಾಡಿದ್ದೀರಾ, ಮತ್ತು ಎಂತೆಂಥ ಆ್ಯಕ್ಟರ್ಸ್ಗಳ ಜೊತೆಗೆ ನೀವು ಕಾಲ ಕಳೆದಿರ್ತಾರ, ಅದನ್ನು ಉಪಯೋಗಿಸ್ಕೊಂಡು ಒಂದು ಸ್ವಲ್ಪ ಪಾಸಿಟಿವ್ ಆಗಿ ಕಾಣಿಸ್ಕೊಂಡ್ರು ಓಕೆ.
ಏನೇನ್ ಮಾಡಿರ್ತೀರಾ?
ನೆಗೆಟಿವ್ ಆಗಿ ಕಾಣಿಸ್ಕೊಳ್ಳಿ ಹೋಗ್ಲಿ, ನಾವು ಪಾಸಿಟಿವ್ ಬೇಡಪ್ಪ, ನೆಗೆಟಿವ್ ಆಗಿ ಕಾಣಿಸ್ಕೊಳ್ಳಿ. ಎಲ್ಲಿ ತಪ್ಪು ನಡೀತಾ ಇದೆಯೋ ಅದನ್ನು ಎತ್ತಿ ಹಿಡಿಯುವಂಥ ಪ್ರಯತ್ನ ಮಾಡಿ. ನಗರ ನರಕ ನಿವಾಸಿಗಳಿಗೆ ನಮಗೆ ಸಿಗ್ತಾ ಇಲ್ಲ ಇದು ಅದು ಇದು ಅಂತ ಹೇಳಿ ಕೇಳೋದಕ್ಕೆ ಪ್ರಯತ್ನ ಮಾಡಿ. ಎಲ್ಲರೂ ಕೂಡ ಎಂಟರ್ಟೈನ್ಮೆಂಟ್ ಬೇರೆ ಥರನೂ ಕೊಡೋದಕ್ಕೆ ಟ್ರೈ ಮಾಡಿ. ಸುರೇಶ್ ಅವರು, ಗೋಲ್ಡ್ ಸುರೇಶ್ ಏನು ಮಾಡಿದ್ದಾರೆ, ಒಂದು ಟಾಸ್ಕಲ್ಲಿ ಆ ಕಡೆ ಈ ಕಡೆ ಹೋಗಿದ್ದನ್ನ ಬಿಟ್ಟರೆ ಬೇರೆ ಕಡೆ ಅವರು ಒಂದು ಸ್ವಲ್ಪ ಕಿರಿಕ್ ಮಾಡಿನೇ ಇದನ್ನ ಮಾಡಿದ್ದು.
ಹೌದು ಹೌದು.
ಮತ್ತೆ ಸ್ವರ್ಗ ನಿವಾಸಿಗಳನ್ನ ಕಾಡಿಸಿದ್ರು, ಅದು ಅವ್ರಿಗೆ ಪಾಸಿಟಿವ್ ಆಯಿತು.
ಹಾಗೆ ಏನಾದರೂ ಮಾಡೋದಕ್ಕೆ ಟ್ರೈ ಮಾಡಿ. ನಿಮಗೆ ಇರೋದು ಜಸ್ಟ್ ತೊಂಬತ್ತು ದಿನ ಮಾತ್ರ ಅಥವಾ ನೂರು ದಿನ ಮಾತ್ರ, ಅದರಲ್ಲಿ ನೀವು ಪಾಸಿಟಿವ್ನೆಸ್ ತೋರಿಸ್ಬೇಕು ಇಲ್ಲ ನೆಗೆಟಿವ್ನೆಸ್ ತೋರಿಸ್ಬೇಕು ಅಂದರೆ ಮಾತ್ರ ನೀವು ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ. ಬಟ್ ನನಗನ್ಸಿದ ಮಟ್ಟಿಗೆ ಈ ವಾರ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ಕೆಲವೊಬ್ರು ಬೇಕು ಅಂತಾನೆ ಹೋಗ್ತಾರೆ ಅಂತ ನಾನು ಅನ್ಸ್ಕೋತೀನಿ.
ಹಂಸನ್ ಬದಲಾವಣೆ ಒಂದೇ ದಿನದಲ್ಲಿ ನಾವು ನೋಡ್ಬೋದು. ಸ್ಯಾಟರ್ಡೆ ಅವ್ರು ಹೆಂಗಿದ್ರು, ಸಂಡೇ ಎಷ್ಟು ಬದಲಾದ್ರು ಅನ್ನೋದನ್ನು ಕೂಡ.
ಹೌದು ಹೌದು ಹೌದು.
ಹೌದು, ರಂಜಿತ್ ಬಿಟ್ರೆ ಸ್ವರ್ಗಕ್ಕೆ ಯಾರು ಬರ್ಬೇಕಿತ್ತು ಅನ್ಸ ಅನ್ಸುತ್ತೆ ಅವ್ರು ಬಿಟ್ಟು?
ಒಂದು ನನಗೆ ಫ್ರ್ಯಾಂಕ್ಲಿ ಹೇಳಬೇಕು ಅಂದರೆ ಮೋಕ್ಷಿತ ಅವ್ರಿಗೆ ಒಂದು ಸ್ವಲ್ಪ ಥ್ರೋಟ್ ಪೇನ್ ಇದೆ, ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆಗಳಿರೋದ್ರಿಂದ ಮತ್ತು ಅವರೇ ಮಾತಾಡ್ಕೊಂಡಿದ್ರು ಮೋಕ್ಷಿತ ಇಲ್ಲ ಚೈತ್ರ ಅವ್ರನ್ನ ನಾವು ಏನಾದರೂ ಅವಕಾಶಗಳು ಸಿಕ್ಕಾಗ ಹೊರಗಡೆ ಕಳ್ಸೋಣ ಅಂತ ಹೇಳಿ, ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಾ ಇರೋದ್ರಿಂದ ಅದಕ್ಕೆ ನಾನು ಮೋಕ್ಷಿತ ಅವ್ರು ಬಂದಿದ್ರೆ ಒಳ್ಳೇದು, ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆನೂ ಇತ್ತು, ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಮತ್ತೆ ಬರ್ಬೋದು ಅವರು ಮುಂದೆ ಅಂತ ನಾನು ಅಂದ್ಕೊಂಡಿದ್ದೆ.
ಹೌದು
ಚೈತ್ರ ಅವ್ರಿಗೂ ಅದೇ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇತ್ತು, ಅದಕ್ಕೋಸ್ಕರ ಅವ್ರನ್ನ ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. ಫ್ರ್ಯಾಂಕ್ಲಿ ಹೇಳಬೇಕು ಅಂತಂದರೆ ಕರೆಕ್ಟ್ ಡಿಸಿಷನ್ ಅಂದರೆ ರಂಜಿತೆ, ಯಾಕಂದರೆ ಅವರು ಟಾಸ್ಕ್ ವಿನ್ ಮಾಡಿಸಿದ್ದಾರೆ, ಕ್ಯಾಪ್ಟನ್ ಪರವಾಗಿ ಆಡಿದ್ದಾರೆ, ಅದಕ್ಕೋಸ್ಕರ ಅವ್ರು ಲಾಯಲ್ ಆಗಿ ಇರಲೇಬೇಕು, ಬೇರೆ ಡೌಟ್ ಇಲ್ಲ.
ರಂಜಿತ್ ಹಾ
ಮಾನವೀಯತೆ ಅಂತ ಹೋದರೆ ಇವರಿಬ್ಬರನ್ನು ಕಳಿಸ್ಬೋದಾಗಿತ್ತು
ಸರ್.
ಕಳಿಸ್ಬೇಕು.
ಅಂತ ಅಷ್ಟೆ.
ಆದರೂ ಹಂಸ ಅವ್ರು ಹೇಳಿದಾರಲ್ಲ, ಅಂದರೆ ಯಾರಾದರೂ ಸ್ವರ್ಗ ನಿವಾಸಿಗಳೇನಾದ್ರು ರೂಲ್ಸ್ ಬ್ರೇಕ್ ಮಾಡಿದ್ರೆ ಅವ್ರನ್ನ ನರ್ಕಕ್ಕೆ ಹಾಕ್ತೀನಿ, ನರ್ಕದಿಂದ ಒಬ್ರನ್ನ ಕರ್ಕೊಂಬಂದು ಸ್ವರ್ಗಕ್ಕೆ ಹಾಕ್ತೀನಿ ಅನ್ನೋದನ್ನ ಹೇಳಿದ್ದಾರೆ ಅವರು.
ಅದನ್ನ ಅವ್ರು ಕ್ಲೀನಾಗಿ ಹೇಳ್ಬಿಟ್ರು.
ಹ್ಮ್ ಅಲ್ಲ, ಬಟ್ ಅದು
ಹಾ ಹೌದು.
ಅಂದರೆ ಕನ್ಕ್ಲೂಷನ್ ಕೊಟ್ಬಿಟ್ಟಿದ್ದಾರೆ.
ರೂಲ್ಸ್ ಇಲ್ಲ ಅನ್ಕೋತೀನಿ ನಾನು. ನಿಮಗೆ ಯಾ
ರೂಲ್ಸ್ ಇಲ್ಲ, ಬಟ್ ಅವ್ರು ಕ್ಯಾಪ್ಟನ್ ಅಲ್ವಾ, ಪವರ್ ಇದೆ ಅವ್ರಿಗೆ, ಅಧಿಕಾರ ಇದೆ ಅಂತ ಅವ್ರು ಹೇಳಿದ್ದಾರೆ. ಅಧಿಕಾರ ಇದೆ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು.
ಹಂಗಂತ ಪವರ್ ಇದ್ದಾಗ ಅವ್ರು ಯಾರನ್ನ ಬೇಕಾದ್ರೂ ಇವತ್ತೇ ಹಿಂಗೋಗಿ ಅವ್ರನ್ನ ಹಾಕೋದು, ಅವ್ರನ್ನ ತೆಗೆದು ಇಲ್ಲಿ ಹಾಕೋದು ಇಲ್ಲ ಅದು.
ಹಾಂ, ಇಲ್ಲ, ರೂಲ್ಸ್ ಬ್ರೇಕ್ ಮಾಡಿದ್ರೆ ಸ್ವರ್ಗ ನಿವಾಸಿಗಳು ನಾನು ಹೇಳಿದ ರೂಲ್ಸ್ ಏನಾದರೂ ಬ್ರೇಕ್ ಮಾಡಿದ್ರೆ ನಾನು ಎಕ್ಸ್ಚೇಂಜ್, ಅದು ನಿಮಗೆ ಶಿಕ್ಷೆ ಕೊಡ್ತಾ ಇರೋದು, ನಾನು ಈ ರೀತಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಹಾ ಹ್ಮ್ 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 ಅದು ನೋಡ್ಬೇಕು.
ಸಿಂಪತಿ ಗೇಮ್ ಆಡ್ತಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅನುಷಾ ಹೋಗಿ ಮೊನ್ನೆ ಕ್ಯಾಮ್ರಾ ಮುಂದೆ ಫುಲ್ ಅಳ್ಕೊಂಡು ಹೇಳ್ಬಿಟ್ರು, ನನಗೆ ಮೊಸರನ್ನ ತಿನ್ನಕ್ ಆಗ್ತಾ ಇಲ್ಲ ಹಾಗೆಲ್ಲ.
ಯಾ ಹೌದೌದು.
ಹಾ
ಏನು ಅಂದರೆ ತುಂಬ ರಾಯಲ್ ಆಗಿ ಬೆಳೆದಿರ್ತಾರೆ, ಕಷ್ಟಗಳನ್ನ ನೋಡಿರ್ತಾರೆ, ಇಲ್ಲ ಅನ್ನಲ್ಲ.
ಹೌದು,
ಬಟ್ ಈ ಊಟದ ವಿಷಯದಲ್ಲಿ ಕಂಟಿನ್ಯೂಸ್ ಆಗಿ ಒಂದು ವಾರ ಅದೇ ಗಂಜಿ, ಒಂದು ಸ್ವಲ್ಪ ರೈಸು, ಮತ್ತು ಊಟ ಪೂರ್ತಿ ಕಡಿಮೆ ಇರುತ್ತೆ, ಪೂರ್ತಿ ಕಡಿಮೆ.
ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ನೀವು ಒನ್ ಟೈಮ್ ಅಥವಾ ಎಲ್ಲೋ ಹೋಗಿ ಸ್ನ್ಯಾಕ್ಸ್ ತಿಂದಟ್ಟು ನಿಮಗೆ ಪೂರ್ತಿ ದಿನ ಊಟ ಕೊಟ್ಟರೆ ಅದು ಬಾಡಿಗೆ ಒಂಥರ ಒಗ್ಗೋದಿಲ್ಲ, ಮತ್ತು ಮನಸ್ಸಿಗೆ ಅನ್ಸುತ್ತೆ ಅಯ್ಯೋ ಯಾಕಾದ್ರೂ ಬಂದ್ನೋ ಅಂತಲೂ ಅನ್ಸುತ್ತೆ. ಒಂದು ಆ ರೀತಿಯಾಗಿ ಬೆಳೆದಾಗ ಈಗ ನೋಡಿ ಗೋಲ್ಡ್ ಸುರೇಶ್ ಅವರು, ನಾನು ಅವಾಗ್ಲಿಂದ ಹೇಳ್ತಾ ಇದ್ದೀನಿ, ಮೂರು ಕೋಟಿ ಗೋಲ್ಡ್ನ ಮೈ ಮೇಲೆ ಹಾಕೊಂಡು ಅಡ್ಡಾಡೋರು ಒಂದು ಉಪ್ಪಿನಕಾಯಿನ ಕದಿಯೋದಕ್ಕೆ ಹೋಗ್ತಾರೆ, ಅದಕ್ಕೆ ಕಣ್ಣೀರು ಹಾಕ್ತಾರೆ. ಅಂದ್ರೆ ಇಷ್ಟು ಚೆನ್ನಾಗಿದ್ದವರು ಇಷ್ಟಕ್ಕೆ ನಾವು ಇದನ್ನ ಮಾಡ್ತಾ ಇದೀವಿ, ಕಷ್ಟ ಆಗ್ತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಅಂದ್ರೆ ಆ ಬಿಗ್ ಬಾಸ್ ಮನೇಲಿ ಹಂಗೆ ಅನ್ಸತ್ರಿ ಅದು. ಈಗ ನಮಗೆ ಯಾರೋ ಇಲ್ಲಿ ಆಫೀಸಲ್ಲಿ ಹಿಂಗೆ ಹೋಗ್ತಾ ಇರುವಾಗ ಏ ಇವನೇನಪ್ಪ ಸರಿಯಾಗಿ ಮಾತಾಡೋದೇ ಇಲ್ಲ ಇಷ್ಟೇ ಅನ್ನೇ ನೀವು ಎರಡು ದಿವ್ಸ ನಮ್ಮ ತಲೆಯಲ್ಲೇ ಇರುತ್ತೆ ಅದು.
ಹೌದೌದು.
ಹಾಗೆ ಆ ಮನಸ್ಥಿತಿಗಳು ಅಲ್ಲಿ ಅಳ್ಸೋದಕ್ಕೂ ಹೋಗುತ್ತೆ, ಎಲ್ಲ ಮಾನಸಿಕತೆ ಅಷ್ಟೇ.
ಅಂದರೆ ಸರ್, ಒಂದು ಅಲ್ಲಿ ಒಂದು ರೂಮಲ್ಲೆಲ್ಲ ಇರ್ತಾರಲ್ಲ, ಸೊ ಯಾವುದೇ ಥರ ನೆಟ್ವರ್ಕ್ಸ್ ಇರೋದಿಲ್ಲ. ಸೊ ಹಂಗಾಗಿ ಅವ್ರಿಗೆ ಅದು ಅದೇ ಇರುತ್ತೆ ತಲೆಯಲ್ಲಿ, ಅದು ಬಿಟ್ಟರೆ ಬೇರೆ ಹೊರಗಿನ ಪ್ರಪಂಚ ಏನೂ ಗೊತ್ತಾಗಿರಲ್ಲ.
ಹೌದೌದೌದು ಹೌದು. ಮತ್ತು ನಾವು ಕೇವಲ ಒಂದೂವರೆ ಗಂಟೆ ನೋಡ್ತೀವಿ, ಅಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಇರಬೇಕು.
ಹೌದು ಹೌದು ಹೌದು.
ಗಂಟೆ ಆಗತ್ತೆ. ಹೌದು,
ಹೌದು, ಅದು ತುಂಬಾ ಕಷ್ಟ ಅದು.
ನಾವಾದರೆ ಇಲ್ಲಿ ಬಿಡಪ್ಪ ಏನೋ ಅಂದ್ರೆ ಅಂತ ಒಂದು ಎರಡು ದಿವಸ ಅನ್ಕೊಂಡು ಸುಮ್ಮನೆ ಬಿಡ್ತೀವಿ.
ಹಾ, ಸುಮ್ಮನೆ ಆಗ್ಬಿಡ್ತೀವಿ.
ಅವ್ರದ್ದು ಹಂಗಲ್ವಲ್ಲ, ಅಲ್ಲಿಂದ ಈಚೆ ಬರೋವರೆಗೂ ಅವ್ರಿಗೆ ಅದೇ ಕೊರಿತಾ ಇರುತ್ತೆ.
ಹಂಗಲ್ಲ ಹಂಗಲ್ಲ, ಅದೇ ಪ್ರಪಂಚ ಇರುತ್ತೆ.
ಆ,
ಮತ್ತೆ ಒಂದು ಸುದೀಪ್ ಸರ್ ಅವರು ಮಾತುಗಳು ಹೆಂಗಿರುತ್ತೆ ಅಂದ್ರೆ ಇನ್ಸ್ಪೈರ್ ಆಗುತ್ತೆ. ಛೇ, ಏನು ನಾನು ಟೈಮ್ ಪಾಸ್ ಮಾಡಿಬಿಟ್ನಾ, ಛೇ ನಾ ಹಿಂಗೆ ಯಾಕೆ ಮಾಡಿದೆ, ನಾನು ಆಡ್ಬೋದಾಗಿತ್ತಲ್ಲ, ನಾನು ಮಾಡ್ಬೋದಾಗಿತ್ತಲ್ಲ. ಅವ್ರು ಆ್ಯಕ್ಚುಲಿ ನಾವು ಕುತ್ಕೊಂಡು ನೋಡೋರ್ಗು ಅನ್ಸುತ್ತೆ, ನಾವು ಈ ಒಂದು ವಾರ ನೋಡಿರ್ತೀವಲ್ಲ, ನಾವೇನು ಅನ್ಕೊಂಡಿದ್ವಿ ಹೇಳಿ, ಒಂದು ವಾರದಲ್ಲಿ ಏ ಬಂದ ತಕ್ಷಣ ಜಗದೀಶ್ ಅವ್ರನ್ನ ಹಿಗ್ಗ ಮುಗ್ಗ ಉಗಿತಾರೆ, ಆಮೇಲೆ ಉಳ್ದವ್ರು ಧನರಾಜನ ಹೊಗಳ್ಬಿಡ್ತಾರೆ, ಆಮೇಲೆ ನೋಡಿ ಮೊದಲ ವಾರದಲ್ಲೇ ಹುಡುಗಿ ಕ್ಯಾಪ್ಟನ್ ಆಗಿಬಿಟ್ಲು, ಏ ಎಷ್ಟು ಗ್ರೇಟು ಹಾಗೆ ಹೀಗೆ ಅಂತ ಹೊಗಳ್ತಾರೆ.
ಹಾ
ನಮ್ಮ ಮೈಂಡ್ ಸೆಟ್ಟಲ್ಲಿ ಅದೇ ಇರುತ್ತೆ, ಓ ಹಿಂಗೆ ಮಾಡ್ಬೋದು ಹಿಂಗೆ. ಸುದೀಪ್ ಸರ್ ಬಂದ್ಮೇಲೆ ಅದು ಉಲ್ಟಾನೇ ಆಗತ್ತೆ.
ಹಾ
ಸುದೀಪ್ ಸರ್ ಮಾತಾಡೋ ರೀತಿನೇ ಬೇರೆ. ಅವಾಗ ನಮಗೆ ರಿಯಲೈಸ್ ಆಗತ್ತೆ, ಏ ಹೌದಲ್ಲ ಹಿಂಗೆ ಇದು ಅಂತ ಹೇಳಿ. ಹಾಗೆ ಆ part to part part to part ಅದನ್ನು ತುಂಬ ಅಚ್ಚುಕಟ್ಟಾಗಿ ಸುದೀಪ್ ಸರ್ ಹೇಳ್ತಾರೆ. ಅದಾದ್ಮೇಲೆ ಸ್ಪರ್ಧೆಗಳಲ್ಲಿ ಥೂ ನಾ ಹಿಂಗೆ ಮಾಡ್ಬೇಕಾಗಿತ್ತು, ಈ ವಾರ ಮಾಡೋಣ, ಮತ್ತೆ ಅದು ಮೂರು ದಿವ್ಸಕ್ಕೆ ಅದು ಮಾಯ ಆಗಿರುತ್ತೆ. ಮತ್ತೆ ನೆಕ್ಸ್ಟ್ ವೀಕಿಗೆ ಸುದೀಪ್ ಸರ್ ಮತ್ತೆ ನೀವು ಹಿಂಗೆ ಮಾಡಿದ್ರಿ ಅಂದಾಗ ಅಯ್ಯೋ ನಾನು ಹಿಂಗೆ ಮಾಡಿದ್ನ, ಅದು ಪ್ರತಿ ವಾರ ಎಕ್ಸ್ಟೆಂಡ್ ಮಾಡ್ಕೊಂತ ಹೋಗ್ತೀವಿ. ಹತ್ತು ಸೀಸನಲ್ಲಿ ನಾವು ಅದನ್ನೇ ಮಾಡಿದ್ದೀವಿ. ಸುದೀಪ್ ಸರ್ ಆ ಒಂದು ಮಾತುಗಳನ್ನು ಹೇಳ್ತಾರೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ. ಅಂತ ಅಂತ ಮಾತುಗಳನ್ನ ಹೇಳ್ಕೊಂಡು ಇನ್ಸ್ಪೈರ್ ಮಾಡೋದಕ್ಕೆ ಹೋಗ್ತಾರೆ. ಕೆಲವೊಂದು ಆ ಮಾತುಗಳನ್ನ ತಗೊಂಡು ಸಕ್ಸಸ್ ಆದವ್ರು ನಾವು ನೋಡಿದೀವಿ, ಆ ಮಾತುಗಳಿಂದ ಡಿಪ್ರೆಷನ್ಗೆ ಹೋಗಿ ಆಟವನ್ನೇ ಬಿಟ್ಟವ್ರು ನೋಡಿದೀವಿ. ಎರಡು ಥರ ಆಗಿದೆ.
ಸರ್, ಆದರೂ ಜಗದೀಶ್ ಅವರು ಈ ಥರ ಬಿಗ್ ಬಾಸ್ನ ಎಕ್ಸ್ಪ್ಲೋರ್ ಮಾಡ್ತೀನಿ ನಾನು ಹಾಗೆ ಹಿಂಗೆ ಅಂದಾಗ ನಾನೇನು ಅನ್ಕೊಂಡೆ, ಈ ಸಲ ಸುದೀಪ್ ಸರ್ ಫುಲ್ಲು ಕ್ಲಾಸ್ ತೊಗೊತಾರೆ, ಹೆಂಗೆ
ಓ,
ಹೌದು,
ತೊಗೊಂತಾರೆ ನೋಡಬೇಕು ಅಂದ್ರೆ ಅವರು ಎಷ್ಟು ಈಸಿಯಾಗಿ.
ನಾಳೆ ಇನ್ನಷ್ಟು ಡಿಸ್ಕಸ್ ಮಾಡೋಣ ಇದ್ರ ಬಗ್ಗೆ, ಕಿಚ್ಚನ್ ಪಂಚಾಯತಿಂದ ಏನೇನು ಬದಲಾವಣೆ ಆಯಿತು ಸ್ಪರ್ಧಿಗಳಲ್ಲಿ ಅಂತ.
okay,
ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು.
Thank you.
thank you thank you madam, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.